ಒಬ್ಬ ಎಮ್ ಎಲ್ ಎ ಮಿನಿಸ್ಟರ್ ಆದ ತಕ್ಷಣವೇ ಆತ ಹೋಗುದು ನೇರ ಉಡುಪಿ ಮಠಕ್ಕೆ, ಆತ ಹೋಗುದು ನೇರ ಧರ್ಮ ಸ ಧರ್ಮಾಧಿಕಾರಿಯ ಆಶೀರ್ವಾದ ಬೇಡಲಿಕ್ಕೆ, ಆತ ಹೋಗುದು ಮತ್ತೆ ಅದೇ ರೌಡಿಗಳು ಕಟ್ಕೊಂಡಂಥ ಸಂಘಟನೆಯ ಉದ್ಘಾಟನೆಗೇನೆ.
ಹ್ಞೂ ಹ್ಞೂ
ಯಾವುದು ಕರಾವಳಿಯ ರಾಜಕಾರಣಿಗಳು. ಬಿ ಜೆ ಪಿ ಕೋಮು ರಾಜಕಾರಣದ ಮೂಲಕನೇ ಅವರು ರಾಜಕೀಯವನ್ನು ಪ್ರಾರಂಭ ಮಾಡಿದ್ದು ಮತ್ತು ಅಲ್ಲಿ ಬೆಳೀತಾ ಇರುವಂಥದ್ದು, ಅಲ್ಲಿ ಅಷ್ಟು ಸೀಟ್ಗಳನ್ನು ಅವ್ರು ಗೆಲ್ತಾ ಇರುವಂಥದ್ದು ಕೋಮು ರಾಜಕಾರಣದ ಮೂಲಕನೇ. ಆದ್ದರಿಂದ ಅವರಿಗೆ ನಾವು ನಿಮ್ಗೆ ಇದು ಯಾಕೆ ಅರ್ಥ ಆಗಲ್ಲ ಅಂತ ಕೇಳೋಕ್ಕಾಗಲ್ಲ, ಬೇಕು ಅಂತ ಅದನ್ನು ಮಾಡ್ತಾಯಿದ್ದಾರೆ.
ಅವ್ರಿಗೆ ಅರ್ಥ ಆಗುತ್ತೆ, ಬೇಕು ಅಂತಲೇ ಮಾಡ್ತಿದ್ದಾರೆ.
ಮಂಗಳೂರಿನಲ್ಲಿ ನಡಿ ನಡೀತಾ ಇರುವಂಥ ಕೋಮು ಗಲಭೆ ಉಡುಪಿಗೆ ಯಾಕೆ ಹೋಗಲ್ಲ, ಉಡುಪಿಗೆ ಯಾಕೆ ಹರಡಲ್ಲ?
ಹ್ಞೂ
ಅದು ಉಡುಪಿಯಲ್ಲಿ ಕೋಮು ಹಿಂಸೆಗಳಾಗುತ್ತೆ, ಕೋಮು ಗಲಭೆಗಳು ಯಾಕಾಗಲ್ಲ ದೊಡ್ಡ ಮಟ್ಟದಲ್ಲಿ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸ್ಪಷ್ಟ ಇದೆ. ಅದೊಂದು ಆರ್ಥಿಕ ರಾಜಕಾರಣ. ಅದು ಕೋಮು ಗಲಭೆಯಲ್ಲಿ ಸತ್ತವರೆಲ್ಲರೂ ಬಿಲ್ಲವರೇ, ಸತ್ತವರು ಬಿಲ್ಲವರೇ, ಕೊಂದವರು ಬಿಲ್ಲವರೇ, ಜೈಲಲ್ಲಿರೋರು ಬಿಲ್ಲವರೇ.
ಹ್ಞೂ
ಇವತ್ತು ಇಡೀ ರಾಜಕಾರಣದಲ್ಲಿ ಯಾರಿದ್ದಾರೆ ಅಂತಂದರೆ ಬಂಟರು ಮತ್ತು ಬ್ರಾಹ್ಮಣರು ರಾಜಕಾರಣವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಜೈಲಿಗೆ ಹೋಗುವವರು, ಕೊಲೆ ಆಗುವವರು, ಕೊಲ್ಲಲ್ಪಡೋರು ಎಲ್ಲರೂ ಕೂಡ ಬಿಲ್ಲವರೇ ಆಗಿದ್ದಾರೆ.
ಹ್ಞೂ
ಅದು ಕೋಡಿಗೆರೆ ಕಾ ಗ್ಯಾಂಗ್ ಇರ್ಬೋದು, ಭರತ್ ಕುಮ್ಡೇಲ್ ಅವರ ಗ್ಯಾಂಗ್ ಇರ್ಬೋದು, ಅಥವಾ ಕಡಲೆ ಮಂಜನ್ ಗ್ಯಾಂಗ್ ಇರ್ಬೋದು. ಈ ಗ್ಯಾಂಗ್ನವರನ್ನು ಇವತ್ತು ಹಿಂದುತ್ವ ರಾಜಕಾರಣಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಅವರಿಗೆ ಹಿಂದುಳಿದ ವರ್ಗಗಳ ಕಾಳಾಳುಗಳು ಸಿಗ್ತಾ ಇಲ್ಲ. ರಾಷ್ಟ್ರವ್ಯಾಪಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಲ್ಲಿದ್ದ ಸಂದರ್ಭದಲ್ಲಿ ಶ್ರೀರಾಮ್ ಸೇನೆಯನ್ನು ಪೂರ್ತಿ ಕುಸಿತ ಮಾಡಿದರು. ಇದು ಸಾಧ್ಯ ಆಗುತ್ತೆ ಯಾಕೆ ಅಂತಂದರೆ ಒಬ್ಬ ದಕ್ಷ ಅಧಿಕಾರಿ ಇದನ್ನು ಇದನ್ನು ಇದರ ಮೂಲಕ್ಕೆ ಹೋದರೆ ಅದನ್ನು ನಿಲ್ಲಿಸ್ಬೋದು. ಭರತ್ ಕುಮ್ಡೇಲ್ ಯಾಕೆ ರೌಡಿ ಶೀಟರಾದರು? ಹಿಂದುತ್ವದ ಕಾರಣಕ್ಕಾಗಿ ರೌಡಿ ಶೀಟರಾದ್ರ? ಅಲ್ಲ, ಹಿಂದುತ್ವ ಕಾರಣಕ್ಕೆ ರೌಡಿ ಶೀಟರಾಗಿದ್ದಲ್ಲ ಅವರು.
ಹ್ಞೂ
ಹಫ್ತಾ, ಕೊಲೆ ಬೆದರಿಕೆ ಈ ಕಾರಣಕ್ಕಾಗಿ ರೌಡಿ ಶೀಟರಾದರು ಅವರು.
ಹ್ಞೂ
ಹಾಂ, ಆ ಹಿನ್ನೆಲೆಯನ್ನು ಪೊಲೀಸರು ಯಾಕೆ ಕೆದಕ್ ಕೆದಕ್ತಾ ಇಲ್ಲ?
ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕರ್ನಾಟಕದ ಕರಾವಳಿಯಲ್ಲಿ ಇಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೋಮು ಸಂಘರ್ಷ ಬಹಳ ಬೃಹದಾಕಾರವಾಗಿ ಬೆಳೆದಿತ್ತು. ಆ ಕಾರಣಕ್ಕೋಸ್ಕರ ಜನ ಬೇಸತ್ತಿದ್ರು, ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾಯಿತ್ತು. ಜನ ಬದಲಾವಣೆಯನ್ನು ಬಯಸಿದರು. ಬದಲಾವಣೆಯನ್ನು ಬಯಸಿ congress ಸರ್ಕಾರವನ್ನು ತಂದರು. congress ಬಂದ ಮೇಲೆ ಕೋಮು ಸೌಹಾರ್ದತೆ ನೆಲೆ ಮಾಡುತ್ತೆ ಅನ್ನುವಂಥ ವಿಶ್ವಾಸವನ್ನು ಇಟ್ಕೊಂಡಿದ್ರು. ಆದರೆ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನು ನೋಡಿದ್ರೆ ಜನಕ್ಕೆ ಭ್ರಮನಿರಸನ ಆಗಿರೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಶ್ರಫ್ ಮಾಬ್ ಲಿಂಚಿಂಗಿಂದ ಹಿಡಿದು ಮೊನ್ಮೊನ್ನೆ ನಡೆದಂತಹ ಸುಹಾಸ್ ಶೆಟ್ಟಿ ಕೊಲೆ ಮತ್ತು ಈಗ ರಿಯಾಜ್ ಅವರ ಕೊಲೆ ಪ್ರಕರಣಗಳು ನೋಡು ಪ್ರಕರಣಗಳು ಇಡೀ ಕರಾವಳಿಯನ್ನು ದಂಗುಬಡಿಸಿವೆ. ಅಂದರೆ ಇಲ್ಲಿ ಮತ್ತೆ ಶಾಂತಿ ನೆಲೆಸಲಿಕ್ಕೆ ಸಾಧ್ಯವೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಆತಂಕಕ್ಕೆ ದೂಡಿವೆ. ಇಂಥ ಹೊತ್ತಿನಲ್ಲಿ ನಿಜಕ್ಕೂ ಕರಾವಳಿನಲ್ಲಿ ಏನು ನಡೀತಿದೆ, ಯಾಕೆ ಈ ರೀತಿಯ ಕೋಮು ಸಂಘರ್ಷ ಆಗ್ತಿದೆ ಪದೇ ಪದೇ, ಮತ್ತು ನಮ್ಮ ಆಡಳಿತ ವ್ಯವಸ್ಥೆ ಯಾಕೆ ವೈಫಲ್ಯವಾಗಿದೆ? ಅದು ರಾಜ್ಯ ಸರ್ಕಾರ ಇರ್ಬೋದು, ಸ್ಥಳೀಯ ಆಡಳಿತ ಇರ್ಬೋದು. ಹಾಗೆಯೇ ಅಲ್ಲಿನ ರಾಜಕಾರಣಿಗಳು ಯಾಕೆ ಶಾಂತಿ ನೆಲೆಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಿಲ್ಲ?
ಪರೋಕ್ಷವಾಗಿ ಅವರು ಕುಮ್ಮಕ್ಕು ಕೊಡ್ತಿದ್ದಾರಾ? ಈ ಎಲ್ಲ ಪ್ರಶ್ನೆಗಳಿವೆ. ಇವೆಲ್ಲವನ್ನು ನಾವು ಚರ್ಚೆ ಮಾಡೋಣ. ಎಲ್ಲವನ್ನು ಚರ್ಚೆ ಮಾಡಲಿಕ್ಕೆ ಕರಾವಳಿ ಮೂಲದವರೇ ಆದಂತಹ ಹಿರಿಯ ಪತ್ರಕರ್ತರಾದಂತಹ Naveen Soorinje ಅವರು Vartha Bharati ಜೊತೆಗಿದ್ದಾರೆ. ಅವ್ರ ಜೊತೆ ನಾನು ಚರ್ಚೆ ಮಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಶೇಷ ಸಂದರ್ಶನವನ್ನು ಶುರು ಮಾಡ್ತೀನಿ. Naveen Soorinje ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂಟ್ರಡಕ್ಷನ್ ಕೊಡ್ತಾ ಹೇಳ್ತಿದ್ದೆ, ಕರಾವಳಿಲಿ ಕರಾವಳಿ ಬದಲೇ ಆಗಲ್ಲ ಅನ್ನೋ ರೀತಿ ಇದೆ. ಅಂದರೆ ಒಂದು ಇಲ್ಲಿ ಆ್ಯಕ್ಚುಲಿ ಕರಾವಳಿಗೆ ಬೇರೆ ಕಾರಣಕ್ಕೊಂದು ಕ್ಷಮೆ ಕೇಳೋಕೆ, ಯಾಕೆಂದರೆ ಅದು ಬೇರೆ ಥರ ಮಹತ್ವಾಕಾಂಕ್ಷಿ ದೃಷ್ಟಿಯಿಂದ, ಉದ್ಯಮದ ದೃಷ್ಟಿಯಿಂದ, ಧೈರ್ಯ ಸಾಹಸಕ್ಕೆ ಬೇರೆ ಬೇರೆ ಥರದಕ್ಕೆ ಖಂಡಿತ ಹೆಸರುವಾಸಿಯಾಗಿದ್ದಂಥ ಜಿಲ್ಲೆ ಅಥವಾ ಭಾಗ. ಆದರೆ ಇತ್ತೀಚೆಗೆ ಈ ಥರದ ಕೊಂಬು ಸಂಘರ್ಷದ ಕಾರಣಕ್ಕೆ, ಕೋಮು ದಳ್ಳುರಿಯ ಕಾರಣಕ್ಕೆ ಚರ್ಚೆ ಆಗ್ತಿದೆ. ನೀವು ಅಲ್ಲಿನ ಪತ್ರಕರ್ತರು, ಭಾಳ ವರ್ಷ ನೀವು ಅಲ್ಲೂ ಕೆಲಸ ಮಾಡಿದಿರಿ, ಬೆಂಗಳೂರಿನಲ್ಲೂ ಕೆಲಸ ಮಾಡಿದಿರಿ, ಯಾಕೆ ಹಿಂಗೆ ಆಗ್ತಿದೆ ಅಂತ ನೀವು ವಿಸ್ತರಿಸಿ.
ಒಂದು ಕರಾವಳಿಗೆ ಕರಾವಳಿ ಕೋಮು ಗಲಭೆ ಹಿಂದೆ ಒಂದು ರಾಜಕೀಯ, ಸಾಮಾಜಿಕ, ಆರ್ಥಿಕ ಕಾರಣ ಹೇಗಿದೆಯೋ ಹಾಗೆ ಒಂದು ಸಾಂಸ್ಕೃತಿಕವಾದಂಥ ಒಂದು ಕಾರ್ಯ ಕಾರಣ ಕೂಡ ಇದೆ.
ಹ್ಞೂ
ಅದನ್ನು ಕರಾವಳಿಯ ರಾಜಕಾರಣಿಗಳು ಅಥವಾ ಸರ್ಕಾರ ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಮುಖ್ಯವಾಗಿ congress ಏನಿದೆ ಅಲ್ಲಿ ಆಡಳಿತ ಮಾಡ್ತಾ ಇದ್ದಂಥ ಎರಡೇ ಅಲ್ಲಿ ಆಡಳಿತ, ಈಗ ಅಲ್ಲಿ ಲೆಫ್ಟಿಸ್ಟ್ ಇರ್ಬೋದು, ಎಲ್ಲ ಹೋರಾಟಗಳು ಹೋರಾಟಗಳು ನಡೀತಾ ಇರ್ಬೋದು, ಎಲ್ಲವೂ ಇರ್ಬೋದು. ಅದರಲ್ಲಿ ಆಡಳಿತ ಮಾಡ್ತಾ ಇರುವಂಥ ಎರಡೇ ಪಕ್ಷ, ಒಂದು congress, ಒಂದು B J P.
ಹ್ಞೂ B J P
ಅದರಿಂದ ಬಿ ಜೆ ಪಿ ಕೋಮು ರಾಜಕಾರಣದ ಮೂಲಕನೇ ಅವರು ರಾಜಕೀಯವನ್ನು ಪ್ರಾರಂಭ ಮಾಡಿದ್ದು ಮತ್ತು ಅಲ್ಲಿ ಬೆಳೀತಾ ಇರುವಂಥದ್ದು, ಅಲ್ಲಿ ಅಷ್ಟು ಸೀಟ್ಗಳನ್ನು ಅವ್ರು ಗೆಲ್ತಾ ಇರುವಂಥದ್ದು ಕೋಮು ರಾಜಕಾರಣದ ಮೂಲಕನೇ. ಆದ್ದರಿಂದ ಅವರಿಗೆ ನಾವು ನಿಮ್ಗೆ ಇದು ಯಾಕೆ ಅರ್ಥ ಆಗಲ್ಲ ಅಂತ ಕೇಳೋಕ್ಕಾಗಲ್ಲ, ಬೇಕು ಅಂತಲೇ ಅದನ್ನು ಮಾಡ್ತಾಯಿದ್ದಾರೆ.
ಅವ್ರಿಗೆ ಅರ್ಥ ಆಗುತ್ತೆ, ಬೇಕು ಅಂತಲೇ ಮಾಡ್ತಿದ್ದಾರೆ.
ಆದರೆ congress ಗೆ ನಾವು ಕೇಳಬೇಕಾಗತ್ತೆ, ನೀವು ನಿಮ್ಗೆ ಯಾಕೆ ಅರ್ಥ ಆಗಲ್ಲ ಅಂತೇಳಿ. congress ಗೆ ಅರ್ಥ ಆಗುತ್ತೆ ಅದು, ಆದರೂ ಕೂಡ ಅವರು ಉದ್ದೇಶಪೂರ್ವಕವಾಗಿಯೇ ಈ ಕೋಮು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ congress ಕೂಡ ಬಿ ಜೆ ಪಿ ಥರನೇ ಒಳ್ಳೆಯವರು, ಅವರು ಕೂಡ ಹಿಂದುತ್ವವಾದಿಗಳು ಅನ್ನೋದನ್ನು ತೋರಿಸ್ಕೊಳ್ಳಿಕ್ಕೋಸ್ಕರ ಅವರು ಈ ಮೃದು ಹಿಂದುತ್ವವನ್ನು ಬಹಳ ಚೆನ್ನಾಗಿ ಅನುಸರಿಸ್ತಾರೆ. ಜೊತೆಗೆ ಅವರಿಗೆ ಈ ಸಾಂಸ್ಕೃತಿಕ ರಾಜಕಾರಣ ಏನಿದೆ ಅದು ಅವರಿಗೆ ಅರ್ಥ ಆಗಲ್ಲ. ಅಲ್ಲಿರುವಂತಹ ಆರ್ಥಿಕ ರಾಜಕಾರಣ, ಈಗ ಉದಾಹರಣೆಗೆ ಮಂಗಳೂರಿನಲ್ಲಿ ನಡಿ ನಡೀತಾ ಇರುವಂಥ ಕೋಮುಗಲಭೆ ಉಡುಪಿಗೆ ಯಾಕೆ ಹೋಗಲ್ಲ, ಉಡುಪಿಗೆ ಯಾಕೆ ಹರಡಲ್ಲ ಅದು?
ಹ್ಞೂ
ಉಡುಪಿಯಲ್ಲಿ ಕೋಮು ಹಿಂಸೆಗಳಾಗುತ್ತೆ, ಕೋಮು ಗಲಭೆಗಳು ಯಾಕಾಗಲ್ಲ ದೊಡ್ಡ ಮಟ್ಟದಲ್ಲಿ, ಕರ್ಫ್ಯೂ ಆಗುವಂಥ ರೀತಿಯಲ್ಲಿ ಯಾಕಾಗಲ್ಲ? ಅದೇ ರೀತಿ ಮಂಗಳೂರಿನಲ್ಲಿರುವಂಥ ಕೋಮು ಗಲಭೆ ಪಕ್ಕದ ಕಾಸರಗೋಡಲ್ಲಿ ಯಾಕಾಗಲ್ಲ? ಅಲ್ಲಿ ರಾಜಕೀಯ ಹತ್ಯೆಗಳಾಗುತ್ತೆ, ರಾಜಕೀಯ ಹತ್ಯೆಗಳಾಗುತ್ತೆ, ಆದರೆ ಕೋಮು ಹತ್ಯೆಗಳಾಗಲ್ಲ ಯಾಕೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸ್ಪಷ್ಟ ಇದೆ.
ಹ್ಞೂ
ಅದೊಂದು ಆರ್ಥಿಕ ರಾಜಕಾರಣ ಅದು. ಈಗ ಮಂಗಳೂರಿನಲ್ಲಿ ಮುಸ್ಲಿಮರು ಮತ್ತು ಈ ಹಿಂದೂಗಳ ಮಧ್ಯೆ ಅಥವಾ ಬ್ರಾಹ್ಮಣರ ಮಧ್ಯೆ ಅಥವಾ ಜಿ ಎಸ್ ಪಿಗಳ ಮಧ್ಯೆ ಒಂದು ಆರ್ಥಿಕವಾದಂಥ ಒಂದು ಪೈಪೋಟಿ ಇದೆ. ಅದು ಪಕ್ಕದ ಉಡುಪಿಯಲ್ಲಿಲ್ಲ. ಅದು ಉಡುಪಿಯಲ್ಲಿ ಕೋಮುಗಲ ಉಡುಪಿಯಲ್ಲಿ ನೀವು ಕೋಮುಗಲಭೆ ಆದರೆ ಉಡುಪಿಯಲ್ಲಿದ್ದಂತಹ ರಥಬೀದಿಯಲ್ಲಿದ್ದಂತಹ ಅಷ್ಟು ಬ್ರಾಹ್ಮಣರ ಅಂಗಡಿಗಳೇ ಮುಚ್ಚಬೇಕಾಗತ್ತೆ.
ಹ್ಞೂ ಅಥವಾ ಕಾಸರಗೋಡಲ್ಲಿ ಇಲ್ಲ. ಹ್ಞೂ
ಅಷ್ಟು ಬ್ರಾಹ್ಮಣರ ಆರ್ಥಿಕತೆಯ ಮೇಲೇ ಅದು ನೇರವಾದಂಥ ಪರಿಣಾಮ ಬೀರುತ್ತೆ. ಮಂಗಳೂರಲ್ಲಿ ಕೋಮುಗಲಭೆ ಆದರೆ ಅದು ಮುಸ್ಲಿಮರದ್ದು, ಹಿಂದುಳಿದ ವರ್ಗಗಳ ಆರ್ಥಿಕತೆಯ ಮೇಲೆ ನೇರವಾದ ಪರಿಣಾಮ ಬೀರುತ್ತೆ.
ಹ್ಞೂ
ಕಾಸರಗೋಡಲ್ಲಿ ಇವತ್ತು ಆರ್ಥಿಕತೆ ಇರುವಂಥದ್ದೇ ಜಿ ಎಸ್ ಪಿಗಳ ಮೇಲೆ. ಕುಂಬ್ಳೆ ಕುಂಬ್ಳೆ ವ್ಯಾಪ್ತಿ ಏನಿದೆ, ಆ ಕುಂಬ್ಳೆಯಲ್ಲಿರುವಂಥ ಎಲ್ಲ ಆರ್ಥಿಕತೆ ಇರುವಂಥದ್ದೇ ಅಥವಾ ಅಲ್ಲಿ ವ್ಯವಹಾರ ಇರುವಂಥದ್ದೇ ಜಿ ಎಸ್ ಪಿಗಳದ್ದು.
ಹ್ಞೂ
ನೀವು ಅಲ್ಲಿ ಕೋಮುಗಲಭೆ ಆದರೆ, ಅಲ್ಲಿ ಬಂದ್ಗಳಾದರೆ, ಅಲ್ಲಿ ಹರತಾಳಗಳಾದರೆ ಅದು ನೇರವಾಗಿ ಬ್ರಾಹ್ಮಣರ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಮಂಗಳೂರಲ್ಲಿ ಹಂಗಲ್ಲ. ಮಂಗಳೂರಿನ ಆರ್ಥಿಕತೆ ಏನಿದೆ ಅದು ಬಹುತ್ವದ ಆರ್ಥಿಕತೆ. ಅದು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ನರ ಮೇಲೆ, ಕ್ರಿಶ್ಚಿಯನ್ನರದ್ದು, ಕ್ರಿಶ್ಚಿಯನ್ನರು, ದಲಿತರು, ಬಿಲ್ಲವರು ಅಥವಾ ಮೂಲ್ಯರು ಮತ್ತು ಬಂಟರು, ಇವರ ಆರ್ಥಿಕತೆ ಅಲ್ಲಿ ಪ್ರಧಾನ ಆಗಿರುವಂಥದ್ದು.
ಹಾಂ
ನೀವು ಅಲ್ಲಿ ಕೋಮುಗಲಭೆ ಆಯಿತು ಅಂತಂದರೆ ಅಷ್ಟೂ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಆದ್ರಿಂದಲೇ ಈ ಕೋಮುಗಲಭೆಗಳು ಮಂಗಳೂರನ್ನು ಮಾತ್ರ ಟಾರ್ಗೆಟ್ ಮಾಡುತ್ತೆ, ಮಂಗಳೂರನ್ನು ಮಾತ್ರ ಬಂದ್ಗಳ ಆಗುತ್ತೆ ಅನ್ನುವಂಥದ್ದನ್ನು ಇವತ್ತು congress ನವರಿಗೆ ಅರ್ಥ ಆಗ್ತಾಯಿಲ್ಲ. ಅದು ಅದು congress ನವರಿಗೆ ಅರ್ಥ ಆಗಿದ್ದಿದ್ರೆ ಅವರು ಈ ರೀತಿಯ ಮೃದು ಹಿಂದುತ್ವವನ್ನು ಅನುಸರಿಸ್ತಿರ್ಲಿಲ್ಲ. ಅವರಿಗೆ congress ನವರು ಒಂದು ಕಡೆಯಲ್ಲಿ ಧರ್ಮಾಧಿಕಾರಿಗಳ ಜೊತೆಗೂ ಚೆನ್ನಾಗಿರ್ತಾರೆ, ಮತ್ತೊಂದು ಕಡೆಯಲ್ಲಿ ಸ್ವಾಮೀಜಿಗಳ ಜೊತೆಗೂ ಚೆನ್ನಾಗಿರ್ತಾರೆ, ಮತ್ತೊಂದು ಕಡೆಯಲ್ಲಿ ಈ ಈ ಎಲ್ಲ ಕೋಮುವಾದವನ್ನು ಬೆಂಬಲಿಸುವಂತಹ ಸಿರಿವಂತರು ಯಾರಿದ್ದಾರೆ ಅವ್ರ ಜೊತೆಗೂ ಚೆನ್ನಾಗಿರ್ತಾರೆ.
ಹ್ಞೂ
ಅವ್ರ ಜೊತೆಗೆ ಚೆನ್ನಾಗಿರೋ ಮೂಲಕ ಇವತ್ತೊಬ್ಬರು ಅಲ್ಲಿನ ರಾಜಕಾರಣಿ ಒಬ್ಬರು ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಕೋಮು ಗಲಭೆಯನ್ನು ನಿಗ್ರಹಿಸಲಿಕ್ಕೆ ನಾವು ಮಂಗಳೂರಿನ ಕೆಲವೊಂದು ಉದ್ಯಮಿಗಳ ಜೊತೆಗೆ ಮೀಟಿಂಗನ್ನು ಮಾಡಬೇಕು ಅನ್ನುವಂಥ ಸಲಹೆಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಅದೇ ಉದ್ಯಮಿಗಳು, ಮಂಗಳೂರಿನ ಅದೇ ಉದ್ಯಮಿಗಳು ಸಮಾಜೋತ್ಸವದ ಗೌರವಾಧ್ಯಕ್ಷರಾಗಿರ್ತಾರೆ, ಹಿಂದೂ ಸಮಾಜೋತ್ಸವದ ಗೌರವಾಧ್ಯಕ್ಷರಾಗಿರ್ತಾರೆ. ಈ ಹಿಂದೂ ಸಮಾಜೋತ್ಸವಗಳು ಏನು ನಡೀತದೆ, ಕೋಮು ಗಲಭೆಯನ್ನು ಪ್ರಚೋದಿಸುವಂಥ ಭಾಷಣ ಮಾಡಲಿಕ್ಕೋಸ್ಕರನೇ ಮಾಡುವಂಥ ಸಮಾಜೋತ್ಸವಗಳು ನಡೀತದೆ. ಅದರ ಇಡೀ ಆ ಸ್ಟೇಜ್ನ ಉಸ್ತುವಾರಿ, ಶಾಮಿಯಾನದ ಉಸ್ತುವಾರಿಯನ್ನು ಅದೇ ಉದ್ಯಮಿಗಳು ವಹಿಸ್ಕೊಳ್ತಾರೆ. ಆ ಉದ್ಯಮಿಗಳು ಯಾರು ಅಂತಂದರೆ ಅವರು ಒಂದು ಸೆಟಲ್ಡ್ ಆಗಿರುವಂಥ ಉದ್ಯಮಿಗಳವರು. ಅವರು ಸಣ್ಣ ಸಣ್ಣ ಉದ್ಯಮಿಗಳನ್ನು ಉದ್ಯಮಗಳು ಬೆಳಿಬಾರ್ದು, ಸಣ್ಣ ಸಣ್ಣ ಶಿಕ್ಷಣ ಸಂಸ್ಥೆಗಳು ಬೆಳಿಬಾರ್ದು ಅನ್ನೋಂಥ ಹಿಡಿತವನ್ನು ಹೊಂದಿರೋ ಒಂದು ಮಾಫಿಯಾಗಳು.
ಸರಿ, ನೀವು ಇಷ್ಟೊತ್ತು ಹೇಳಿ ನವೀನ್, ಇಷ್ಟೊತ್ತು ನೀವು ಹೇಳಿದ್ರಲ್ಲ, ಈ ಅವೇರ್ನೆಸ್ಸು ಹಿಂದುಳಿದ ಸಮುದಾಯದ ಯುವಕರಿಗೆ, ಅಂದರೆ ಹೊಸದಾಗಿ ಉದ್ಯಮ ಶುರು ಮಾಡೋರಿಗೆ, ಅಥವಾ ದಲಿತ ಕ್ರಿಶ್ಚಿಯನ್ ದಲಿತರಲ್ಲಿ ಅಥವಾ ಹಿಂದೂ ದಲಿತರಲ್ಲಿ ಯಾರೇ ದಲಿತರಲಿ ಅವರಿಗೆ, ಮೀನುಗಾರರಿಗೆ, ಮತ್ತೊಬ್ಬರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ?
ಹೌದು ಹೌದು ಹೌದು. ಇಲ್ಲ, ಮೀನುಗಾರರಿಗೆ ಮೀನುಗಾರರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ನಡ ತೊಂಬತ್ತರ ದಶಕದಲ್ಲಿ ನಡೆದಂಥ ಒಂದು ಕೋಮುಗಲಭೆ ಏನಿದೆ, ಅದರಲ್ಲಿ ಮೊಗವೀರ ಮೀನುಗಾರರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು ಆ ಕೋಮುಗಲಭೆಯಲ್ಲಿ.
ಹ್ಞೂ
ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು ಈ ಮೂರು ಅವಧಿಯಲ್ಲಿ ಸಾವಿರಾರು ಎಫ್ I ಆರ್ಗಳು ದಾಖಲ ದಾಖಲಾಗಿದೆ. ಇದು ಸುಮ್ಮನೆ ಹೇಳ್ತಿರೋದಲ್ಲ, ನನ್ನ ಎಫ್ I ಆರ್ಗಳಿದೆ ನನ್ನ ಹತ್ರ, ಆ ದಾಖಲೆಗಳಿದೆ ನನ್ನ ಹತ್ರ.
ಓಕೆ
ಸಾವಿರಾರು ಒಂದೇ ವರ್ಷದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ತೊಂಬತ್ತೆರಡರ ಮಧ್ಯೆ ಸುರತ್ಕಲ್ ಒಂದರಲ್ಲೇ ಮುನ್ನೂರು ಎಫ್ I ಆರ್ಗಳು ದಾಖಲಾಗಿದೆ.
ಓಕೆ ಹ್ಞೂ ಎಲ್ಲ ಮೊಗವೀರರ ವಿರುದ್ಧ.
ಮುನ್ನೂರು ಎಫ್ I ಆರ್ಗಳು ಒಂದು ಸ್ಟೇಷನಲ್ಲಿ, ಮುನ್ನೂರು ಎಫ್ I R, ಅದೆಲ್ಲವೂ ಕೂಡ ಮೊಗವೀರರ ವಿರುದ್ಧ, ಮೊಗವೀರರ ಅದರಲ್ಲಿ ಆರೋಪಿಗಳಿದ್ದಾರೆ.
ಹ್ಞೂ
ಅಂದರೆ ಆ ಆ ಟೈಮಲ್ಲಿ ಮೊಗವೀರರು ಈ ಹಿಂದುತ್ವದ ಕಾಲಾಳುಗಳಾಗಿ ಕೆಲಸ ಮಾಡಿದರು. ಆನಂತರ ಅವ್ರಿಗೆ ಗೊತ್ತಾಯಿತು, ಇಲ್ಲ ಇದು ನಮ್ಮ ಆರ್ಥಿಕತೆ ಮೇಲೇ ಪರಿಣಾಮ ಬೀರುವಂಥದ್ದು, ಇದು ಮೊಗವೀರರ ಇದೇನಿದೆ, ಏನು ಸ್ವ ಬದುಕೇನಿದೆ, ಅದರ ಮೇಲೇ ನೇರವಾದಂತಹ ಯುದ್ಧ ಇದು, ದಾಳಿ ಇದು ಅನ್ನುವಂಥದ್ದು ಅವ್ರಿಗೆ ಗೊತ್ತಾಯಿತು.
ಹ್ಞೂ ಬದುಕು.
ಇದರಿಂದ ಬ್ರಾಹ್ಮಣರಿಗೆ ಯಾವ ಸಮಸ್ಯೆನೂ ಆಗಲ್ಲ, ಇದರಿಂದ ಬಂಟರಿಗೆ ಯಾವ ಸಮಸ್ಯೆನೂ ಆಗಲ್ಲ, ಇದರಿಂದ ದೊಡ್ಡ ಉದ್ಯಮಗಳಿಗೆ ಯಾವ ಯಾವುದೇ ಸಮಸ್ಯೆಗಳಾಗಲ್ಲ, ಮೀನುಗಾರರ ಮೇಲೆ ನೇರ ಪರಿಣಾಮ ಬೀರುತ್ತೆ ಅಂತ ಗೊತ್ತಾಯಿತು. ಅಲ್ಲಿಂದ ಇಲ್ಲಿವರೆಗೆ ಸಾವಿರದ ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕರ ನಂತರ ಇಲ್ಲಿವರೆಗೆ ಮೊಗವೀರರು ಕೋಮುಗಲಭೆಯಲ್ಲಿ ಪಾಲ್ಗೊಳ್ಳೋದನ್ನು ಬಹಳಷ್ಟು ಕಡಿಮೆ ಮಾಡಿದ್ದಾರೆ, ಬಹಳಷ್ಟು ಕಡಿಮೆ ಮಾಡಿದ್ದಾರೆ.
ಹಾಂ, ಫೈನ್. ಹ್ಞೂ
ಇಲ್ಲ, ಈಗ ಇಲ್ಲವೇ ಇಲ್ಲ. ಈಗ ಇತ್ತೀಚಿನ ಕೋಮುಗಲಭೆಗಳ ಪಟ್ಟಿ ತೆಗೆದು ನೋಡಿ ಅಥವಾ ಆರೋಪಿಗಳ ಪಟ್ಟಿ ತೆಗೆದು ನೋಡಿ, ಎಫ್ ಐ ಆರ್ ತೆಗೆದು ನೋಡಿ, ಅದರಲ್ಲೆಲ್ಲೂ ಮೊಗವೀರರಿಲ್ಲ. ಅವರಾಯಿತು, ಅವರ ಕೆಲಸ ಆಯಿತು, ಅವರ ಉದ್ಯಮ ಆಯಿತು, ಅವರು ಒಳ್ಳೊಳ್ಳೆ ಬೋಟ್ಗಳನ್ನು ಖರೀದಿ ಮಾಡ್ತಿದ್ದಾರೆ, ಪೈಪೋಟಿ ಕೊಡ್ತಾ ಇದ್ದಾರೆ ಬೋಟ್ಗಳಿಗೆ, ದೊಡ್ಡ ದೊಡ್ಡ ಕಂಪನಿಗಳಿಗೆ.
ಹ್ಞೂ
ಅವರೇ ನೇರವಾಗಿ ಮೀನಿನ ಉದ್ಯಮ ಮಾಡ್ತಿದ್ದಾರೆ, ಮೀನಿನ ಫ್ಯಾಕ್ಟ್ರಿಗಳಿದೆ ಅವರದು, ಇದೆಲ್ಲ ನೀಟಾಗಿ ಹೋಗ್ತಾ ಇದೆ. ಈ ಆನಂತರ ಅವರ ಕೈಗೆ ಸಿಕ್ಕಿರುವಂಥದ್ದು ಇದೇ RSS ನ ಕೈಗೆ ಸಿಕ್ಕಿರುವಂಥದ್ದು ಬಿಲ್ಲವರು.
ಹ್ಞೂ
ಆನಂತರ ಎಲ್ಲ ಸತ್ತವರೆಲ್ಲರೂ ಕೂಡ ಬಿಲ್ಲವರೇ, ಕೋಮುಗಲಭೆಯಲ್ಲಿ ಸತ್ತವರೆಲ್ಲರೂ ಬಿಲ್ಲವರೇ, ಸತ್ತವರು ಬಿಲ್ಲವರೇ, ಕೊಂದವರು ಬಿಲ್ಲವರೇ, ಜೈಲಲ್ಲಿರೋರು ಬಿಲ್ಲವರೇ.
ಹ್ಞೂ
ಇವತ್ತು ಇಡೀ ರಾಜಕಾರಣದಲ್ಲಿ ಯಾರಿದ್ದಾರೆ ಅಂತಂದರೆ ಬಂಟರು ಮತ್ತು ಬ್ರಾಹ್ಮಣರು ರಾಜಕಾರಣವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಜೈಲಿಗೆ ಹೋಗುವವರು, ಕೊಲೆ ಆಗುವವರು, ಕೊಲ್ಲಲ್ಪಡೋರು ಎಲ್ಲರೂ ಕೂಡ ಬಿಲ್ಲವರೇ ಆಗಿದ್ದಾರೆ. ಈಗ ಬಿಲ್ಲವರಲ್ಲೂ ಕೂಡ ಒಂದು ಇದು ಬಂದಿದೆ, ಏನು ಪ್ರಜ್ಞೆ ಬಂದಿದೆ, ಅರಿವು ಬಂದಿದೆ. ಆದ್ದರಿಂದ ನನಗೆ ಗೊತ್ತಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ, ಇವಾಗ ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣ ವೇದಿಕೆ, ಶ್ರೀರಾಮ್ ಸೇನೆ, ಇದು ಯಾವುದಕ್ಕೂ ಕೂಡ ಬಿಲ್ಲವರು ರಿಕ್ರೂಟ್ ಆಗ್ತಾ ಇಲ್ಲ, ಬಿಲ್ಲವರು ಸೇರ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ಹಂಡ್ರೆಡ್ ಪರ್ಸೆಂಟ್ ಸೇರ್ತಾ ಇಲ್ಲ, ಈಗ ಯಾರೂ ಸೇರ್ತಾ ಇಲ್ಲ. ಈಗ ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣ ವೇದಿಕೆ ಇಂಥ RSS ಘಟಕಗಳು ಯುದ್ಧಕ್ಕೆ, ಜಗಳಕ್ಕೆ ಏನು ಮಾಡ್ತಿದ್ದಾವೆ ಅಂತಂದರೆ ಒಂದು ರೌಡಿ ಗ್ಯಾಂಗ್ಗಳನ್ನು ಆಶ್ರಯ ಮಾಡ್ಕೊಂಡಿದೆ.
ಹ್ಞೂ
ಅದು ಕೋಡಿಗೆರೆ ಕಾ ಗ್ಯಾಂಗ್ ಇರ್ಬೋದು, ಭರತ್ ಕುಮ್ಡೇಲ್ ಅವರ ಗ್ಯಾಂಗ್ ಇರ್ಬೋದು, ಅಥವಾ ಕಡ್ಲೆ ಮಂಜನ್ ಗ್ಯಾಂಗ್ ಇರ್ಬೋದು. ಈ ಗ್ಯಾಂಗ್ನವರನ್ನು ಇವತ್ತು ಹಿಂದುತ್ವ ರಾಜಕಾರಣಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಅವರಿಗೆ ಹಿಂದುಳಿದ ವರ್ಗಗಳ ಕಾಳಾಳುಗಳು ಸಿಗ್ತಾ ಇಲ್ಲ, ರಾಜಕೀಯ ಸೈದ್ಧಾಂತಿಕವಾದಂಥ ಕಾಳಾಳುಗಳು ಯಾರೂ ಸಿಗ್ತಾ ಇಲ್ಲ.
ಅಲ್ಲ, ನೀವು ಹಿಂಗೆ ಹೇಳೋದು ನೋಡಿದ್ರೆ ಓಕೆ, ಬದಲಾಗ್ತಿದೆ ಅಂತೇಳಿ ಭಾಳ ಅಂದರೆ ನಿರೀಕ್ಷೆ ಇಟ್ಕೋಬೋದಂಥ ವಿಷಯ ನೀವು ಹೇಳಿದ್ದು.
ಹೌದೌದು ಹೌದು.
ಆದರೆ ನಾನು ಹೇಳಿದ್ನಲ್ಲ, ಈಗ ಕಳೆದ ಮೂರ್ನಾಲ್ಕು ತಿಂಗಳಿಂದ ಅಶ್ರಫ್ ಮಾಬ್ ಲಿಂಚಿಂಗ್ ಸಂಬಂಧಪಟ್ಟಂಗೆ, ಸುಹಾಸ್ ಶೆಟ್ಟಿಗೆ ಸಂಬಂಧಪಟ್ಟಂಗೆ, ಅಥವಾ ಈ ರಿಯಾಜ್ ಕೊಲೆಗೆ ಸಂಬಂಧಪಟ್ಟಂಗೆ, ಇವೆಲ್ಲ ಯಾಕೆ ಆಗ್ತಿದ್ದಾವೆ?
ನೋಡಿ, ನೀವು ಅಶ್ರಫ್ ಮಾ ಅಶ್ರಫ್ ಮಾಬ್ ಲಿಂಚಿಂಗ್ ಏನಿದೆ, ಮಾಬ್ ಲಿಂಚಿಂಗೇ ಪ್ರತ್ಯೇಕ.
ಹ್ಞೂ
ಮಾಬ್ ಲಿಂಚಿಂಗ್ ಅನ್ನುವಂಥದ್ದು ತೀರಾ ಅಮಾನವೀಯವಾದಂಥ ಒಂದು ಕೃತ್ಯ ಏನಿದೆ ಅದು ಅದು ಪ್ರತ್ಯೇಕ.
ಅಲ್ಲ, ಅದೇ, ಆದರೆ
ಅದು ಅದನ್ನು ಕೋಮು ಗಲಭೆಗಳ ಜೊತೆಗೆ ನೀವು
ಕೋಮು ಗಲಭೆ ಅಲ್ಲ, ಆದರೆ ಕೋಮು ಕಾರಣಕ್ಕೆ ಮಾಡಿದ್ದಲ್ಲ.
ಕೋಮು ಕಾರಣಕ್ಕೆ ಯಾಕೆ ಮಾಡ್ತಾರೆ ಅಂತಂದರೆ ಜನಸಾಮಾನ್ಯರ ಒಳಗಡೆ ಕೋಮು ಭಾವನೆ ತುಂಬಿರುವಂಥದ್ದು.
ಹ್ಞೂ
ಈ ಒಂದು ಐವತ್ತು ಜನ ಅಟ್ಯಾಕ್ ಮಾಡ್ತಾರೆ, ಒಬ್ಬ ಮುಸ್ಲಿಂ ಅನ್ನೋ ಕಾರಣಕ್ಕಾಗಿ ಅಟ್ಯಾಕ್ ಮಾಡ್ತಾರೆ, ಅಥವಾ ಯಾವುದೇ ಒಂದು ಸಮುದಾಯ, ಜನಾಂಗ ಅನ್ನೋ ಕಾರಣಕ್ಕಾಗಿ, ವರ್ಣ ಅನ್ನೋ ಕಾರಣಕ್ಕಾಗಿ, ಜಾತಿ ಅನ್ನೋ ಕಾರಣಕ್ಕಾಗಿ ಅಟ್ಯಾಕ್ ಮಾಡ್ತಾರೆ ಅಂತಂದರೆ ಆ ಮನುಷ್ಯರ ಒಳಗಡೆ ಕೋಮು ಭಾವನೆ ತುಂಬಲಾಗಿದೆ ಅನ್ನುವಂಥದ್ದು.
ಹ್ಞೂ ಹೌದು.
ಕೋಮು ಗಲಭೆಗಳು ಹಂಗಲ್ಲ. ಕೋಮು ಗಲಭೆಗಳು ರಾಜಕೀಯ ಕಾರಣಕ್ಕಾಗಿ ಉದ್ದೇಶಪೂರ್ವಕವಾಗಿ ಒಂದು ತಂಡ ಪ್ಲ್ಯಾನ್ ಮಾಡಿ ಮಾಡುವಂಥದ್ದನ್ನು ಕೋಮು ಗಲಭೆಗಳು.
ಹ್ಞೂ
ಸೊ ಬಜರಂಗ ದಳದಂಥ ಅಂತ ಸಂಘಟನೆಗಳು ಈ ಹಿಂದೆ ಕೋಮು ಗಲಭೆಗಳನ್ನು ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ವು. ಇಂಥವರನ್ನೇ ಕೊಲ್ಲಬೇಕು, ಇಂಥವರನ್ನೇ ಮಾಡಬೇಕು, ಇಂತಹ ಮಸೀದಿಯನ್ನೇ ಹೊಡಿಬೇಕು, ಇಂತಹ ವ್ಯಕ್ತಿಯನ್ನೇ ಕೊಲ್ಲಬೇಕು, ಇಂಥ ಕಡೆ ಗಲಾಟೆ ಆಗಬೇಕು ಅನ್ನುವಂಥ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ರು. ಮಾಬ್ ಲಿಂಚಿಂಗ್ ಹಂಗಲ್ಲ. ಮಾಬ್ ಲಿಂಚಿಂಗ್ ಅಂತಂದರೆ ಜನಸಾಮಾನ್ಯರ ತಲೆಯ ಒಳಗಡೆ ಕೋಮುವಾದವನ್ನು ತುಂಬಿ ಅವರು ಆ ಸಂದರ್ಭದಲ್ಲಿ ಕ್ರಿಯೇಟ್ ಆಗಿ ಮಾಡಿರುವಂಥದ್ದು.
ಅದೇ ಓಕೆ. ಹ್ಞೂ ನೋ ನೋ ಅದು ನಾನು ನಾನು ಏನೇ ವೇಟ್ ವೇಟ್ ನಿರಂಜನ್, ಏನಂತಂದರೆ ಈಗ ನೋಡಿ, ಅಲ್ಲಿ ಆ ಥರ ಜನರನ್ನ ಹಂಗೆ ಪ್ರಚೋದಿಸಲಾಗ್ತಿದೆ ಅಥವಾ ಅವ್ರಿಗೆ ಹಂಗೆ ಹುರಿದುಂಬಿಸಲಾಗ್ತಿದೆ ಅಥವಾ ಅವ್ರಿಗೆ ಅವರ ಮನಸ್ಥಿತಿಯನ್ನು ಆ ರೀತಿ ಪರಿವರ್ತಿಸಲಾಗ್ತಾ ಇದೆ.
ಹೌದು ಹೌದು
ಆ ಕಾರಣಕ್ಕೆ ನಾನು ಹೇಳ್ತಿರೋದು ಅಂದರೆ ಇದು ಕರಾವಳಿ ಬದಲಾಗ್ತಿಲ್ಲ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ ಅಲ್ಲ.
ಹೌದೌದೌದು ಜನರ ಜನರ ತಲೆ ಒಳಗಡೆ ಕೋಮುವಾದ ಇದೆ.
ಹ್ಞೂ
ಆದರೆ ಕಾಲಾಳುಗಳ ಏನಿದ್ದಾರೆ, ಕಾಲಾಳುಗಳ ರಿಕ್ರೂಟ್ಮೆಂಟಲ್ಲಿ ಇವತ್ತು ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್ತು ಅಥವಾ ಬಜರಂಗ ದಳಕ್ಕೇನಿದೆ ಅದರ ಕೊರತೆ ಆಗಿದೆ.
ಹ್ಞೂ
ಆ ಕಾರಣಕ್ಕಾಗಿ ನಾನು ಏನು ಏನು ಹೇಳಕ್ಕೆ ಹೋಗ್ತಿದ್ದೆ ಅಂತಂದರೆ, ಆ ಕಾರಣಕ್ಕಾಗಿಯೇ ಬಜರಂಗ ದಳದವರು ಇವತ್ತು ರೌಡೀಸ್ಗಳ ರೌಡಿಗಳನ್ನು ಕೋಮು ಗಲಭೆಗಳಿಗೆ ಬಳಸ್ಕೊಳ್ತಾ ಇದ್ದಾರೆ ಅಥವಾ ಕೋಮು ಹಿಂಸೆಗಳಿಗೆ ಬಲ ಬಳಸ್ಕೊಳ್ತಿದ್ದಾರೆ.
ಓಕೆ ಓಕೆ ಓಕೆ
ಇವತ್ತು ಸುಹಾಸ್ ಶೆಟ್ಟಿ ರೌಡಿ ಶೀಟರು, ಎಲ್ಲಿದ್ರು ಅವರು ಅಂತಂದರೆ ಕೋಡಿಕೆರೆ ಗ್ಯಾಂಗ್ನಲ್ಲಿದ್ದರು.
ಹ್ಞೂ
ಕೋಡಿಕೆರೆ ಗ್ಯಾಂಗ್ ಅಂದರೆ ಏನು ಅಂತ ಅದರ ಈ ಇತಿಹಾಸವನ್ನು ತೆಗೆದುಕೊಂಡು ಹೋದರೆ ಅದು ಎಷ್ಟು ಕೋಮು ಗಲಭೆಗಳಲ್ಲಿ ಭಾಗಿಯಾಗಿದೆ. ಕಡಲೆ ಮಂಜನ ಗ್ಯಾಂಗ್ ಏನು, ಅದೆಷ್ಟು ಕೋಮು ಗಲಭೆಗಳಲ್ಲಿ ಭಾಗಿ ಭಾಗಿಯಾಗಿದೆ. ಅದೆಲ್ಲ ಅದೆಲ್ಲ ಒಂದು ಗ್ಯಾಂಗ್ ಗ್ಯಾಂಗ್ ವಾರ್ಗಳು.
ಓಕೆ. ನನ್ನ ಪ್ರಶ್ನೆ ಏನೀಗ ಅಂದರೆ, ಯಾಕೆ ಮತ್ತೆ ಸರ್ಕಾರ ಹಿಂಗೆ ಗೊತ್ತು ತಾನೆ, ಈಗ ನಿಮಗೆ ಗೊತ್ತಿದೆ ಅಂದರೆ ಇಂಟೆಲಿಜೆನ್ಸ್ಗೂ ಗೊತ್ತಿರುತ್ತೆ, ಸರ್ಕಾರಕ್ಕೂ ಗೊತ್ತಿರುತ್ತೆ, ಸ್ಥಳೀಯ ಆಡಳಿತಕ್ಕೂ ಗೊತ್ತಿರುತ್ತೆ.
ಹೌದು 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 ಹೌದು
ಅದೇ ಕಡಲೆ ಮಂಜ ಗ್ಯಾಂಗು ಅಥವಾ ಈ ಸುಹಾಸ್ ಶೆಟ್ಟಿ ಗ್ಯಾಂಗು, ಇನ್ನೊಂದು ಗ್ಯಾಂಗ್, ಇವುಗಳ ಗ್ಯಾಂಗ್ಗಳ ಬಗ್ಗೆ, ಅವರ ಕಾರ್ಯಾಚರಣೆಗಳ ಬಗ್ಗೆ, ಅವರ ತಂತ್ರಗಾರಿಕೆ ಬಗ್ಗೆ, ಅವರ ಏನೋ ಮೋಡ್ ಆಫ್ ಅಪ್ರೆಂಟಿಸ್ ಅಂತೀವಲ್ಲ, ಸೊ ಎಲ್ಲದೂ ಗೊತ್ತಿರುತ್ತೆ.
ಕರೆಕ್ಟ್, ಹೌದು ಹೌದು.
ಮತ್ತು ಯಾಕೆ ಸರ್ಕಾರ ಕೈ ಕಟ್ಟಿ ಕೂತಿದೆ?
ಈಗ ಸರ್ಕಾರ ಎರಡು ಕೆಲಸ ಮಾಡಬೇಕು. ಒಂದು, ಸಾಂಸ್ಕೃತಿಕವಾಗಿ ಜನರನ್ನು ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು.
ಓಕೆ,
ಅದು ಈ ಮಾಬ್ ಲಿಂಚಿಂಗ್ನಂತಹ ಸಮಸ್ಯೆಗಳಿಗೆ ಅದು ಪರಿಹಾರ ಪರಿಹಾರ ಜನರನ್ನು ನೀವು ಬದಲಾವಣೆ ಮಾಡೋದು.
ಪರಿಹಾರ, ಎಸ್. ಹ್ಞೂ
ಅದರಲ್ಲಿ ಸಂಘಟನೆಗಳ ಪ್ರಶ್ನೆ ಬರಲ್ಲ. ಜನರು ನೇರವಾಗಿ ಜನರು, ಹಿಂದೂ ಹಿಂದೂ ಜ ಹಿಂದೂ ಸಮುದಾಯ ಇರ್ಬೋದು, ಮುಸ್ಲಿಂ ಸಮುದಾಯ ಇರ್ಬೋದು, ನಮ್ಮದು ಸೆಕ್ಯುಲರ್ ರಾಷ್ಟ್ರ, ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಮೂಡಲಿಕ್ಕೆ ಏನೇನು ಸಾಂಸ್ಕೃತಿಕವಾಗಿ ಬದಲಾವಣೆ ಮಾಡ್ಬೋದು, ಅದು ಜಿಲ್ಲಾಡಳಿತ ಕೆಲಸ ಅಲ್ಲ, ಅದು ಪೊಲೀಸ್ ಕೆಲಸ ಅಲ್ಲ, ಲಾಠಿಯಿಂದ ನಡೆಯಲ್ಲ, ಗನ್ನಿಂದ ನಡೆಯಲ್ಲ. ಜನರ ಮನಸ್ಸನ್ನು ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಕೇರಳದಲ್ಲಿ ನಾರಾಯಣ ಗುರು ಚಳವಳಿ ಹೇಗೆ ನಡೆಯಿತು, ಅದನ್ನು ಪಿಣರಾಯಿ ವಿಜಯನ್ ಯಾವ ರೀತಿ ಅಲ್ಲಿ ಕೆಲಸವನ್ನು ಮಾಡಿದರು, ಅದೇ ಕೆಲಸವನ್ನು ಕರ್ನಾಟಕದಲ್ಲಿ ಯಾಕೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥನ್ನು ಅದು ಮಾಡಬೇಕು. ಎರಡನೇದು ಎರಡನೇದು ಎರಡನೇ
ಅದೇ ಅದೇ ನಾನು ಒಂದು ನಿಮಿಷ ಒಂದು ನಿಮಿಷ ನವೀನ್, ಏನು ಅಂದರೆ ಅದು ಯಾಕೆ ಸಾಧ್ಯ ಆಗ್ತಿಲ್ಲ? ಈಗ ಫಾರ್ ಎಕ್ಸಾಂಪಲ್ಲು ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಥರದೊಂದು ಇನಿಷಿಯೇಟ್ ತೊಗೊಂಡು ಮಾಡಬೇಕು ಅಂತಂದರೆ ಸ್ಥಳೀಯವಾಗಿ ಬಿ ಜೆ ಪಿ ನಾಯಕರು, congress ನಾಯಕರು ಅಥವಾ ನ್ಯೂಟ್ರಲ್ ನ್ಯೂಟ್ರಲ್ ಅಂತ ಹೇಳ್ಕೊಂಡು ಬೇರೆ ಬೇರೆ ಥರ ಕೆಲಸ ಮಾಡುವಂಥ ನಾಯಕರು, ಇವರೆಲ್ಲರೂ ವಿಶ್ವಾಸಕ್ಕೆ ತೊಗೊಂಡು ಮಾಡಬೇಕಿರ್ತದೆ.
ಹೌದು
ಈಗ ನೀವು ಇಷ್ಟೊತ್ತು ಹೇಳಿದ್ರಲ್ಲ ಬಿಲ್ಲವ ಸಮುದಾಯಕ್ಕೆ ಸಂಬಂಧ, ನೇರವಾಗಿ ಅಲ್ಲಿ ಸ್ಪರ್ಧೆ ಇದು ಈ ಸಂಘರ್ಷ ಆಗ್ತಿರೋದೇನು ಬಿಲ್ಲವ ಮತ್ತು ಮುಸ್ಲಿಮನ ರೀತಿ ಅಲ್ವಾ? ಈ ಎರಡು ಸಮುದಾಯದ ನಾಯಕರು, ರಾಜಕೀಯ ನಾಯಕರು, ಉದ್ಯಮಿಗಳು ಅಥವಾ ಸೋಷಿಯಲ್ ಇನ್ಫ್ಲೂಯೆನ್ಸರ್ಸ್ಗಳು, ಇವನ್ನೆಲ್ಲರೂ ತಗೊಂಡು ಏನೋ ಒಂದು ಉತ್ಸವ ಅಥವಾ ವಿಚಾರ ಸಂಕಿರಣ, ಒಂದು ಅಭಿಯಾನ, ಮೆರವಣಿಗೆ ಏನೋ ಒಂದು ಮಾಡ್ತಾರೆ ಅಂತ ಅಂತ ಅಂದ್ಕೊಳ್ಳಿ, ಕೋಮು ಸಾಮರಸ್ಯ ಮೂಡಿಸ್ಬೇಕು ಅಂತಂತ ಸ್ಥಳೀಯರ ಸಹಕಾರ ಬೇಕಲ್ವ?
ಹೌದು
ಆ ಸ್ಥಳೀಯರು ಯಾಕೆ ಅವರ ಸಹಕಾರ ಸಿಗ್ತಿಲ್ವಾ ಸರ್ಕಾರಕ್ಕೆ? ಸ್ಥಳೀಯರಿಗೆ ಬೇಕಾಗಿಲ್ವ? ಸ್ಥಳೀಯರು ಅಂದರೆ ನಾಯಕ, ರಾಜಕೀಯ ನಾಯಕರಿಗೆ ನಾನು ಮುಖ್ಯವಾಗಿ ಹೇಳ್ತೀನಿ.
ಅಲ್ಲ, ಸರ್ಕಾರ ಆ ರೀತಿಯ ಪ್ರಯತ್ನಗಳನ್ನು ಮಾಡಿರೋದು ನಾನಂತೂ ನೋಡಿಲ್ಲ.
ಇಲ್ಲ ಇಲ್ಲ, ನಾನು ಹ್ಞೂ
ನಾನು ಆ ಪ್ರಯತ್ನ ಜನರು ಸಪೋರ್ಟ್ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದು ಎರಡನೇ ಪ್ರಶ್ನೆ.
ಜನರು ಅಂದ್ರೆ ನಾನು no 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 general public ಅಲ್ಲ, ಸ್ಥಳೀಯವಾಗಿ ರಾಜಕಾರಣಿಗಳು, ಈಗ congress ನ ರಾಜಕಾರಣಿಗಳು, ಬಿ ಜೆ ಪಿ ರಾಜಕಾರಣಿಗಳು, ಅವರು ಅವ್ರು ಯಾಕಂದ್ರೆ ಅವರಾದ್ರೂ ಹೋಗಿ ಸರ್ಕಾರ ಕೇಳಬೇಕಲ್ಲ, ನೀವು ಹಿಂಗೆ ಮಾಡಿ ಅಂತ ಕೇಳ್ತಿಲ್ವಲ್ಲ ಯಾರು?
ಹೌದೌದು ಹೌದು ಹೌದೌದು ಹೌದು
ಸರ್ಕಾರ ಮಾಡಿಲ್ಲ ಅನ್ನೋದು ಪ್ರಶ್ನೆ. ಯಾರಾದರೂ ಒಂದು ನಿಯೋಗ ಬಂದು ಸರ್ಕಾರ ಬೆಂಗಳೂರು ಕರಾವಳಿಯಿಂದ ಮಂಗಳೂರಿಂದ ಬಂದು ಸರ್ಕಾರಕ್ಕೆ ಇದು ಈ ಸಮಸ್ಯೆ ಆಗಿದೆ, ನಮ್ಗೆ ಬದುಕಕ್ಕಾಗ್ತಿಲ್ಲ, ನೀವು ಬಗೆಹರಿಸ್ಕೊಡಿ ಅಂತ ಕೇಳಿದಾರ?
ಹೌದು ಇಲ್ಲ ಇಲ್ಲ, ಆ ಥರದ ಆ ಥರದ ಕೊರತೆ ಮಂಗಳೂರಲ್ಲಿದೆ. ಮಂಗಳೂರಲ್ಲಿ ಯಾವತ್ತೂ ಕೂಡ ನಮಗೆ ಇಂಥ ಪ್ರೋಗ್ರಾಮ್ ಬೇಕು ಅಥವಾ ಈ ರೀತಿ ನಾವು ಬದಲಾವಣೆ ಮಾಡಬೇಕು ಅನ್ನೋದನ್ನು ರಾಜಕಾರಣಿಗಳು ಕೇಳಿದಂಥ ಇತಿಹಾಸನೇ ಇಲ್ಲ. ಮಂಗಳೂರಲ್ಲಿ ಅದು ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಸೌಹಾರ್ದತೆ ವಿಚಾರ ಆಗಿರ್ಬೋದು, ಯಾವತ್ತೂ
ಅದರ್ಥ ಅದರ್ಥ ಮಂಗಳೂರಿನ ರಾಜಕಾರಣಿಗಳಿಗೆ, ಎಲ್ಲ ಪಕ್ಷದ ರಾಜಕಾರಣಿಗಳಿಗೆ ಅಲ್ಲಿ ಕೋಮು ಸಾಮರಸ್ಯ ಮೂಡೋದು ಬೇಕಾಗಿಲ್ಲ.
ಹೌದು ಬೇಕಾಗಿಲ್ಲ. congress ನ ನೀವು ಬಹು ನೈಂಟಿ ಪರ್ಸೆಂಟ್ congress ನ ರಾಜಕಾರಣಿಗಳು ಯಾರಿದ್ದಾರೆ ಅವ್ರ ತಲೆಯಲ್ಲಿ ಇರುವಂಥದ್ದೇ RSS ಚಿಂತನೆಗಳೇ. ನಾವು ಎಷ್ಟೋ ಬಾರಿ, ನಾನು ಹಿಂದೊಮ್ಮೆ ಹೇಳಿದ್ದೆ, ಒಂದು ಸತಿ ಒಂದು ಚಿಕ್ಕ ಹುಡುಗ, ಮುಸ್ಲಿಂ ಹುಡುಗ ದನದ ಟೆಂಪೋದಲ್ಲಿ ಹೋಗಿದ್ದ ಅನ್ನೋ ಕಾರಣಕ್ಕಾಗಿ ಆತ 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 ಆಟ ಆಡೋ ರೀತಿಯಲ್ಲಿ, ಚಿಕ್ಕ ಹುಡುಗ ಅವನು, ಶಾಲೆ ಹುಡುಗ, ಒಂದು ಎಸ್ ಎಲ್ ಸಿ ಹೋಗೋ ಹುಡುಗ, ಆತನನ್ನು ಪೊಲೀಸ್ ಠಾಣೆಯಲ್ಲಿ ಕೂರಿಸಿದ್ರು. ಅದು ಎರಡು ರೀತಿಯಲ್ಲಿ ಅಪರಾಧ.
ಹ್ಞೂ
ಒಂದು, ಆತ ಅಮಾಯಕ ಅನ್ನುವಂಥದ್ದು ಒಂದು.
ಹ್ಞೂ
ಎರಡನೇದ್ದು, ಚಿಕ್ಕ ಮಕ್ಕಳನ್ನು ಠಾಣೆಯಲ್ಲಿ ಕೂರ್ಸಂಗಿಲ್ಲ, ಅಪ್ರಾಪ್ತರನ್ನ ಕೂರ್ಸಂಗಿಲ್ಲ ಅಂತ ಒಬ್ಬ ಆ ಟೈಮಿನ ಎರಡು ಸಾವಿರದ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ congress ನ ಒಬ್ಬ ಮಿನಿಸ್ಟ್ರಿಗೆ, ಮಂಗಳೂರಿನ ಮಿನಿಸ್ಟ್ರಿಗೆ ಫೋನ್ ಮಾಡಿ ಹೇಳಿದರೆ ನಾನು, ಹಾಂ ಮಗುವನ್ನೊಂದು ಬಿಡಿಸಿ ಉಳಿದೆಲ್ಲ ಕೇಸ್ ನಡೀಲಿ ಅಂತಂದರೆ, ಇಲ್ಲ ಇಲ್ಲ ನಾವಿನ್ನು ಸ್ವಲ್ಪ ಈ ಬ್ಯಾರಿಗಳಿಗೆ ಬುದ್ಧಿ ಬರಬೇಕು, ಸ್ವಲ್ಪ ಎರಡು ಬಿದ್ರೇ ಬುದ್ಧಿ ಬರೋದು ಅವರಿಗೆ ಅನ್ನೋಂಥ ಮಾತನ್ನಾಡ್ತಾರೆ.
ಹ್ಞೂ
ಅಂದರೆ congress ನ ತಲೆಯಲ್ಲಿ ಅದಿದೆ, ಆ ಮುಸ್ಲಿಂ ವಿರೋಧಿ ಅಥವಾ ಅಲ್ಪಸಂಖ್ಯಾತ ವಿರೋಧಿ ನಿಲುವೇನಿದೆ ಅದು congress ನ ತಲೆಯಲ್ಲಿದೆ, ಅಲ್ಲಿ ನಮ್ಮ ಕರಾವಳಿಯ congress ನ ತಲೆಯಲ್ಲಿದೆ.
ಹ್ಞೂ
ಆದ್ದರಿಂದ ಫಸ್ಟು ನಾವು ಸಾಂಸ್ಕೃತಿಕವಾಗಿ ಅವರನ್ನು ಅಥವಾ ಅವರನ್ನು ಒಂದು ಈ ರೀತಿ ಐಡಿಯಾಲಜಿಕಲ್ ಆಗಿ ಬದಲಾವಣೆ ಮಾಡಬೇಕಾಗಿರೋದು congress ನ್ನು. congress ನ ರಾಜಕಾರಣಿಗಳು ಬ ಫಸ್ಟ್ ಬದಲಾಗಬೇಕು. ಆನಂತರ ಕರಾವಳಿಯ ಜನರನ್ನು ನೀವು ಕನ್ನಡ ಕರಾವಳಿಯ ಜನರ ಒಳಗಡೆ ಜಾತ್ಯತೀತತೆಯನ್ನು, ನಿಮ್ಮ ನಮ್ಮ ಕರಾವಳಿಯ ಸಂಸ್ಕೃತಿ ಇದೆಯಲ್ಲ, ಅದೊಂದು ಶ್ರೀಮಂತವಾದಂಥ ಸಂಸ್ಕೃತಿ, ಬಹುಶಃ ದೇಶದ ಎಲ್ಲೂ ಇರಲಿಕ್ಕಿಲ್ಲ. ಅಲ್ಲಿರುವಂಥ ದೈವಾರಾಧನೆ, ಅಲ್ಲಿರುವಂಥ ದರ್ಗಗಳು, ಅದೆಲ್ಲವೂ ಕೂಡ, ಅಲ್ಲಿರುವಂಥ ಚರ್ಚ್ಗಳು ಎಲ್ಲವೂ ಕೂಡ ಒಂದೊಂದು ಧರ್ಮಕ್ಕೆ ಸೀಮಿತ ಆಗಿರುವಂಥದ್ದಲ್ಲ.
ಖಂಡಿತ ನವೀನ್, ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಎರಡು ಸಾವಿರದ ಎಂಟರಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು. ಆಗ I think ಒಂದು ಕ್ಷೇತ್ರ, ಎಂಟರಲ್ಲಿ ಒಂದು ಕ್ಷೇತ್ರ ಬಿಟ್ಟು ಮಿಕ್ಕಿದ ಎಲ್ಲ ಕಡೆ ಬಿ ಜೆ ಪಿ ಇದ್ದರು. ಅಲ್ಲೆಲ್ಲ ಎಲ್ಲ ಆಟೋಪಟಗಳು ನಡೆದವು ಬಿ ಜೆ ಪಿಲಿ, ಬಿ ಜೆ ಪಿ ಅವಧಾನಿಯಲ್ಲಿ. ಬಟ್ ಎರಡು ಸಾವಿರದ ಎರಡು ಸಾವಿರದ ಹದಿಮೂರರ ರಿಸಲ್ಟ್ ಏನಾಗಿತ್ತು? ಜನ ಬಿ ಜೆ ಪಿ ಪಾಠ ಕಲಿಸಿದ್ರು, ಕರಾವಳಿ ಜನ.
ಹೌದೌದು ಹೌದು ಹೌದು ಹೌದು
ಹಾಂ, ಅಂದರೆ ಜನಕ್ಕೆ ಈ ಸಂಘರ್ಷ ಘರ್ಷಣೆ ಬೇಕಾಗಿರಲ್ಲ.
ಹೌದು.
ನೀವು ಆ ಜನಕ್ಕೆ ಹಂಗೊಂದು ಇದು
ಎರಡು ಸಾವಿರ ನೀವು ಹೇಳಿದಂಗೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹದಿಮೂರರವರೆಗೆ, ಎರಡು ಸಾವಿರದ ಹದಿಮೂರು ಫೆಬ್ರವರಿವರೆಗೆ ಮಂಗಳೂರು ರಣಾಂಗಣ ಆಗಿತ್ತು.
ಹ್ಞೂ
ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ, ನಾನು ಪ್ರತ್ಯಕ್ಷದರ್ಶಿ. ಅದರಲ್ಲಿ ಹೋಮ್ ಸ್ಟೇ ಅಟ್ಯಾಕ್ ನಡೆಯಿತು, ಪಬ್ ಅಟ್ಯಾಕ್ ನಡೆಯಿತು, ಚರ್ಚ್ ಅಟ್ಯಾಕ್ ನಡೆಯಿತು, ಓ ಮಾರಲ್ ಪೊಲೀಸಿಂಗು ಲೆಕ್ಕ ಇಲ್ಲ.
ಹ್ಞೂ ಹೌದು ಹೌದು,
ಇಲ್ಲ, ದಿನಕ್ಕೆ ಹತ್ತು ದಿನಕ್ಕೆ ಹತ್ತತ್ತು ದಿನಕ್ಕೆ ಮಾರಲ್ ಪೊಲೀಸಿಂಗ್ ನಡೀತು, ಹಲ್ಲೆಗಳು, ಹೊಡೆತಗಳು, ದಿನ curfew, one forty four section ಎಲ್ಲವೂ ನಡೀತು.
ಸಿಕ್ಕಾಪಟ್ಟೆ ಇತ್ತು. ಹೌದು,
ಆ ಸಂದರ್ಭದಲ್ಲಿ ಹೋರಾಟ ಮಾಡಿರುವಂಥದ್ದು ಯಾರು ಅಂತಂದರೆ ಯಾವ congress ನವನು ಕೂಡ ಈ ಐದು ವರ್ಷ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೆ ಯಾರೂ ಹೋರಾಟ ಮಾಡಲ್ಲ. congress ಒಬ್ಬನೇ ಒಬ್ಬ congress ಒಬ್ಬನೇ ಒಬ್ಬ congress ಬೀದಿಗಿಳಿಲ್ಲ.
ಖಂಡಿತ ಜನ ಬದಲಾವಣೆ ಬಯಸಿ ಮಾಡಿದ್ದದು. ಹ್ಮ್
ಜನರಲ್ಲಿ ಜನರಲ್ಲಿ ಪರಿವರ್ತನೆ ಯಾಕಾಯಿತು, ಜನರಲ್ಲಿ ಇದು ತಪ್ಪು ಅನ್ನೋಂಥ ಭಾವನೆ ಯಾಕೆ ಬಂತು ಅಂತಂದರೆ ಪ್ರಗತಿಪರರು, ಈ ಸಮಾನತೆ ಬಯಸುವಂಥ ಎಲ್ಲ ಸಮಾನ ಮನಸ್ಕರು ಬೀದಿಗಿಳಿದು ಜಾತಗಳ ಜಾಥಗಳನ್ನು ಮಾಡಿದರು. ಮಂಗಳೂರಲ್ಲಿ ಜಾಥ ಆಗಿದ್ದ ಆ ಟೈಮಲ್ಲಿ ಲೆಕ್ಕಕ್ಕಿಲ್ಲ, ಅಷ್ಟು ಜಾಥಗಳಾದವು.
ಹ್ಮ್
ಮಂಗಳೂರಲ್ಲಿ ಅಷ್ಟು ಪ್ರತಿಭಟನೆಗಳಾದವು ಹಿಂದುತ್ವದ ವಿರುದ್ಧ, ಹಿಂದುತ್ವ ರಾಜಕಾರಣದ ವಿರುದ್ಧ, ಕೋಮು ಗಲಭೆಗಳ ವಿರುದ್ಧ, ಹಿಂಸೆಗಳ ವಿರುದ್ಧ, ಮಾರಲ್ ಪೊಲೀಸಿಂಗ್ ವಿರುದ್ಧ ನಡೀತು. ಪಿ ಯು ಸಿ ಎಲ್ ಅಂತ ಸಂಘಟನೆಗಳು, ಲೆಫ್ಟಿಸ್ಟ್ ಸಂಘಟನೆಗಳು ಅಲ್ಲಿ ಬಂದು ಮುತ್ತಿಗೆಗಳನ್ನು ಹಾಕಿದ್ದು ಜಿಲ್ಲಾಧಿಕಾರಿ ಕಚೇರಿಗೆ, ಉಡುಪಿ ಮಠಕ್ಕೆ ಉಡುಪಿ ಮಠಕ್ಕೆ ಮುತ್ತಿಗೆ ಹಾಕಿದ್ರು. ಈ ಕಡೆಯಿಂದ ಮಡೆಮಡೆ ಸ್ಥಾನದ ವಿರುದ್ಧ ಹೋರಾಟಗಳು ನಡೆಯಿತು. ಈ ಎಲ್ಲ ಹೋರಾಟಗಳ ಫಲಶ್ರುತಿಯಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂತು.
ಬಂತು.
ಅದು ಮಂಗಳೂರಿಗೆ ಮಾತ್ರ ಸೀಮಿತ ಅಲ್ಲ, ಮಂಗಳೂರಲ್ಲೂ ಕೂಡ ಒಂದು ಸೀಟು ಬಿ ಜೆ ಪಿ ಬಂದಿದ್ದು ಬಿಟ್ಟರೆ ಮತ್ತೆಲ್ಲವೂ ಕೂಡ congress ಬಂದಿತ್ತು.
ಅದೇ ಅದೇ ಉಲ್ಟಾಯ್ತು ಮೊದಲು ಎರಡು.
ಉಲ್ಟಾಯ್ತು ಉಲ್ಟಾಯ್ತು.
ಹ್ಮ್ ಹ್ಮ್
ಅಂದರೆ ಜನ ಈ ಮೃದು ಹಿಂದುತ್ವವನ್ನು ಬಯಸಲ್ಲ ಅನ್ನುವಂಥದ್ದು ಸ್ಪಷ್ಟ ಇದೆ. congress ಇದನ್ನ ಅರ್ಥ ಮಾಡ್ಕೋಬೇಕು, ಬಯಸಲ್ಲ, ದ್ವೇಷನೂ ಬಯಸಲ್ಲ ಅನ್ನೋಂಥ ಅರ್ಥ ಮಾಡ್ಕೊಳ್ಳೋ.
ಅದೇ ಅದೇ ಜನ ಮೃದು ಹಿಂದುತ್ವನೂ ಬಯಸಲ್ಲ, ದ್ವೇಷನೂ ಬಯಸಲ್ಲ, ಕೋಮು ಸಂಘರ್ಷನೂ ಬಯಸಲ್ಲ. ಹಾಂ
ಜನರಿಗೆ ಆ ಅವೇರ್ನೆಸ್ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿರುವಂಥದ್ದು. ಅದನ್ನು congress ಯಾಕೆ ಮಾಡ್ತಾ ಇಲ್ಲ ಅನ್ನೋಂಥ ಪ್ರಶ್ನೆ.
ಹ್ಮ್
ಮತ್ತು ನಾವು ಆಗಲೇ ಹೇಳಿದ್ವಿ, ಇದು ಎರಡು ಎರಡು ವಿಷಯ ಇದೆ. ಒಂದು, ಸಾಂಸ್ಕೃತಿಕವಾಗಿ ಜನರನ್ನು ಭಾವನಾತ್ಮಕವಾಗಿ ಅಥವಾ ಸಂವಿಧಾನದ ಅರಿವನ್ನು ಮೂಡಿಸುವಂಥದ್ದು, ನಾವೆಲ್ಲ ಒಂದು ಅನ್ನೋಂಥ ಸೌಹಾರ್ದತೆಯನ್ನು ಮೂಡಿಸೋದು ಒಂದು ಕೆಲಸ.
ರಾಜ್
ಇನ್ನೊಂದು, ಕಾನೂನಿನ ಮೂಲಕ ಕೂಡ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ.
ನಾ ಆ ಕ್ವಶನ್ ಬರ್ತಿದ್ದೆ, ಏನು ಅಂತಂದರೆ ಅಲ್ಲಿಗೂ ಕರ್ನಾಟಕದ ಕಾನೂನಿಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿ.
ಅವತ್ತು ಹೌದು
ಅಲ್ಲಿ ಏನು ನೈತಿಕ ಪೊಲೀಸ್ಗಿರಿ ನಡೆಯುತ್ತೆ, ಜನ ಅವ್ರಿಗವ್ರಷ್ಟಕ್ಕೆ ಕಾನೂನು ಕೈಗೆತ್ಕೊಳ್ತಾರೆ. ಈ ಕರ್ನಾಟಕಕ್ಕೆ ಬೇರೆದೇ ಕಾನೂನು, ಕರಾವಳಿಗೆ ಬೇರೆದೇ ಕಾನೂನು ಅನ್ನೋ ರೀತಿ ಇದೆ. ಇದು ಯಾಕೆ ಅಂದರೆ ಈ ಸಮನ್ವಯ ಯಾಕೆ ಆಗ್ತಾ ಇಲ್ಲ ಅಂತ?
ಅಲ್ಲ, ನಾನು ಆಗಲೇ ಹೇಳಿದೆ, ಈ ಈ ರೌಡಿಸಮ್ ಅನ್ನುವಂಥದ್ದು ಅಲ್ಲಿನ ಹಿಂದುತ್ವದ ಜೊತೆ ಸೇರಿಕೊಂಡಿದೆ, ರೌಡಿಸಮ್ ಅನ್ನುವಂಥದ್ದು.
ಹ್ಞೂ
ಆದ್ದರಿಂದನೇ ಇವತ್ತು ಈ ಘಟನೆಗಳು ಜಾಸ್ತಿ ಆಗ್ತಿರೋದು. ನಾನು ಆಗಲೇ ಹೇಳಿದೆ, ಹಿಂದೂ ಸಂಘಟನೆಗಳ ಕಾಳಾಳುಗಳು ಯಾರಿದ್ದಾರೆ, ಅದು ಮೊಗವೀರರಾಗಿರ್ಬೋದು ಅಥವಾ ಬಿಲ್ಲವರಾಗಿರ್ಬೋದು ಅಥವಾ ಕೆಳ ಕೆಳವರ್ಗಗಳು ಯಾವ್ಯಾವುದಿದೆ, ಅವರೆಲ್ಲರೂ ಕೂಡ ಈಗ ಅದರಿಂದ ಕಳಿಸ್ಕೊತಾ ಇದ್ದಾರೆ.
ಹ್ಞೂ
ಅವರು ನೇರವಾಗಿ ಜೈಲಿಗೆ ಹೋಗಲಿಕ್ಕೆ ರೆಡಿ ಇಲ್ಲ. ಅವರು ಅವರು ಅವರ ತಲೆಯಲ್ಲಿ ಹಿಂದುತ್ವ ಇರ್ಬೋದು ಅವ್ರದ್ದು, ಆದರೆ ಅವರು ಈ ಈ ರೀತಿಯ ಇದನ್ನು ಮಾಡಿಕೊಂಡು ಅವರ ಬದುಕನ್ನು ಹಾಳು ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಈಗ ಈಗ ಅವರು ರೌಡಿಸಮನ್ನು ನೆಚ್ಕೊಂಡಿದ್ದಾರೆ. ಯಾರು? ಬಜರಂಗ ದಳದಂಥ ಸಂಘಟನೆ ರೌಡಿಸಮನ್ನು ನೆಚ್ಕೊಂಡಿದ್ದಾರೆ. ಹಿಂದೆ ಗೋಪಾಲ್ ಹೊಸೂರು I G ಆಗಿದ್ದರು, ಸತ್ ಸುಬ್ರಹ್ಮಣ್ಯೇಶ್ವರ ರಾವ್ ಎಸ್ ಪಿ ಆಗಿದ್ದರು. ಆಗ ಇನ್ನೂ ಕಮಿಷನರೇಟ್ ಆಗಿರಲಿಲ್ಲ. ಆಗ ಇದು ಸ್ಟಾರ್ಟ್ ಆಗಿದ್ದು, ಹಿಂದುತ್ವ ಸಂಘಟನೆಗಳಲ್ಲಿ ರೌಡಿಸಮ್ ಬರಲಿಕ್ಕೆ ಆಗ ಸ್ಟಾರ್ಟ್ ಆಗಿತ್ತು.
ಹ್ಞೂ
ರವಿ ಪೂಜಾರಿ ಅಂಡರ್ವರ್ಲ್ಡ್ ಡಾನ್, ರವಿ ಪೂಜಾರಿ ನಾನು ಹಿಂದುತ್ವದ ಕಾರ್ಯಕರ್ತ ಅನ್ನುವಂಥ ರೀತಿಯಲ್ಲಿ ಘೋಷಣೆಯನ್ನು ಮಾಡಿಕೊಂಡ್ರಾಗ ನೆನಪಿರ್ಬೋದು ನಿಮಗೆ.
ಹ್ಞೂ ಹ್ಞೂ ಹೌದು
ನಾನು ಮುಸ್ಲಿಂ ಡಾನ್ಗಳನ್ನೆಲ್ಲ ತೆಗಿತೀನಿ ಅಂತ ಮಾತಾಡೋದು, ಮಂಗಳೂರಿನ ಹಿಂದುತ್ವ ರಾಜಕಾರಣದಲ್ಲಿ ಅವರು ಫೋನ್ಗಳನ್ನು ಮಾಡುವಂಥದ್ದು, ಅಲ್ಲಿ ಮುಸ್ಲಿಂ ವಕೀಲರನ್ನು ಕೊಲೆಯನ್ನು ಮಾಡಿದ್ದು, ಇದೆಲ್ಲವೂ ಕೂಡ ಆ ಟೈಮಲ್ಲಿ ನಡೀತು. ಆಗ ಬಂದಂಥ ಸುಬ್ರಹ್ಮಣ್ಯೇಶ್ವರ ರಾವ್ ಏನು ಮಾಡಿದರು, ಈ ಭೂಗತ ಲೋಕಕ್ಕೆ ಟಚ್ ಮಾಡಿದರು.
ಹ್ಞೂ
ಒಂದಷ್ಟು ಭೂಗತ ರೌಡಿಗಳ ಮೇಲೆ ಪ್ರಕರಣವನ್ನು ದಾಖಲಿಸುವಂಥದ್ದು, ಅವ್ರನ್ನ ಅರೆಸ್ಟ್ ಮಾಡುವಂಥದ್ದು. ಆ ಹಿನ್ನೆಲೆಯಲ್ಲಿ ಹಿಂದುತ್ವ ರಾಜಕಾರಣವನ್ನು ಮಾಡ್ತಾ ಇದ್ದಂಥ ಪ್ರಸಾದ್ ದತ್ತ ಅವ್ರ ಮನೆಗೆ ದಾಳಿಯನ್ನು ಮಾಡಿದರು. ಪಬ್ ಅಟ್ಯಾಕ್ ಮಾಡ್ತಾ ಇದ್ದಂಥ ಪ್ರಸಾದ್ ದತ್ತ ಅವ್ರ ಮನೆಗೆ ದಾಳಿ ಮಾಡಿ ಆ ಪ್ರಸಾದ್ ದತ್ತ ಅವ್ರಿಗೂ ರವಿ ಪೂಜಾರಿಗೂ ಏನು ಸಂಬಂಧ ಅನ್ನುವಂಥನ್ನು ಹೊರಗೆ ತಂದರು. ಎಫ್ I ಆರನ್ನು ಹಾಕಿದರು. ಅಂಡರ್ ವರ್ಲ್ಡ್ಗೆ ಸಂಬಂಧಪಟ್ಟಂಥ ಎಫ್ I ಆರ್ಗಳನ್ನು ಹಾಕ್ತಿದ್ದು ಹಾಕಿದರು. ಅಲ್ಲಿದ್ದಂಥ ಬ್ಲೂ ಫಿಲಮ್ ದಂಧೆಗಳೇನಿತ್ತು ಅದೇ ಅದಕ್ಕೂ ಹಿಂದುತ್ವ ರಾಜಕಾರಣಕ್ಕೆ ಏನು ಸಂಬಂಧ ಅನ್ನುವಂಥನ್ನು ಹೊರಗೆ ತಂದರು. ಅದರ ಹಿನ್ನೆಲೆಯಲ್ಲಿ ಪ್ರಕರಣಗಳನ್ನು ದಾಖಲಿಸಿದರು. ಇದೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಒಂದು ಹೈಪಲ್ಲಿದ್ದಂಥ ಶ್ರೀರಾಮ್ ಸೇನೆ ದಿಢೀರನೆ ಕುಸಿಯಿತು.
ಹ್ಞೂ
ಎಲ್ಲಿವರೆಗೆ ಅಂತಂದರೆ ಶ್ರೀರಾಮ್ ಸೇನೆಗೆ ದೆಹಲಿಯಿಂದ ಬೇಡಿಕೆ, ಅಲ್ಲೊಂದು ಘಟಕ ಮಾಡಿ ಅಂತೇಳಿ, ಶ್ರೀರಾಮ್ ಸೇನೆಗೆ ಗೋವಾದಲ್ಲಿ ಬೇಡಿಕೆ, ಅಲ್ಲೊಂದು ಘಟಕ ಮಾಡಿ ಅಂತೇಳಿ ಅನ್ನೋಂಥ ಸುದ್ದಿಗಳು ಬರ್ತಾ ಇದ್ದ ಸಂದರ್ಭದಲ್ಲಿ, ಅಷ್ಟು ಶ್ರೀರಾಮ್ ಸೇನೆ ಹೈಪಲ್ಲಿದ್ದ ಸಂದರ್ಭ, ರಾಷ್ಟ್ರವ್ಯಾಪಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಲ್ಲಿದ್ದ ಸಂದರ್ಭದಲ್ಲಿ ಶ್ರೀರಾಮ್ ಸೇನೆಯನ್ನು ಪೂರ್ತಿ ಕುಸಿತ ಮಾಡಿದರು. ಇದು ಸಾಧ್ಯ ಆಗುತ್ತೆ ಯಾಕೆ ಅಂತಂದರೆ, ಒಬ್ಬ ದಕ್ಷ ಅಧಿಕಾರಿ ಇದನ್ನು ಇದನ್ನು ಇದರ ಮೂಲಕ್ಕೆ ಹೋದರೆ ಅದನ್ನು ನಿಲ್ಲಿಸ್ಬೋದು. ಈಗ ಈಗ ಯಾಕೆ ಅದನ್ನು ಸಾಧ್ಯ ಆಗ್ತಾಯಿಲ್ಲ? ಈಗ ಗೊತ್ತಿದೆ ಈ ಈ ಹಿಂದುತ್ವ ರಾಜಕಾರಣದಲ್ಲಿ ಎಷ್ಟು ಜನ ರೌಡಿಗಳಿದ್ದಾರೆ, ಯಾಕೆ ರೌಡಿಸವನ್ನು ಬಳಕೆ ಮಾಡ್ಕೊಳ್ತಿದ್ದಾರೆ, ಈ ಅಂಡರ್ ವರ್ಲ್ಡ್ಗೂ ಹಿಂದುತ್ವ ರಾಜಕಾರಣಕ್ಕೆ ಏನು ಸಂಬಂಧ ಇದೆ, ಇದೆಲ್ಲವೂ ಗೊತ್ತಿದ್ದಾಗಲೂ ಕೂಡ ಪೊಲೀಸ್ ಇಲಾಖೆ ಯಾಕೆ ಸುಮ್ಮನೆ ಇದೆ?
ಹ್ಞೂ
ಅವ್ರ ಮೇಲೆ ಯಾಕೆ
ಈಗಲೂ ಅಂಥದ್ದೊಬ್ಬ ದಕ್ಷ ಅಧಿಕಾರಿನ ಮಂಗಳೂರಿಗೆ ಕಳ್ಸ್ಕೊಡ್ಬೋದಲ್ಲ ಕರ್ನಾಟಕ ಸರ್ಕಾರ?
ಕಳಿಸ್ಕೊ ಈಗಿರುವಂಥವ್ರು ಯಾಕೆ ಮಾಡ್ತಾ ಇಲ್ಲ ಅನ್ನೋಂಥ ಫಸ್ಟ್ ಕೇಳಬೇಕಲ್ಲ ಸರ್ಕಾರ, ಯಾಕೆ ಮಾಡ್ತಾ ಇಲ್ಲ ನೀವು,
ಇರಲಿ, ಈಗ ಅಲ್ಲಿ ಅವರೇ ಅವ್ರ ಈಗ ಈಗಿರೋ ಅಧಿಕಾರಿಗಳು ಅವ್ರ ಹ್ಞೂ
ಮೂಲಕ್ಕೆ ಯಾಕೆ ಹೋಗ್ತಾ ಇಲ್ಲ ಇವರು, ಎಲ್ಲಿ ಎಲ್ಲಿಂದ ಎಲ್ಲಿಂದ ಫಂಡ್ ಆಗ್ತಾ ಇದೆ, ಯಾರು ಇದನ್ನು ನಿರ್ವಹಿಸ್ತಿದ್ದಾರೆ, ಎಲ್ಲಿಂದ ಆಯುಧ ಬರ್ತಾ ಇದೆ ಇವರಿಗೆ, ಎಲ್ಲಿಂದ ತಲ್ವಾರ್ ಬರ್ತಾ ಇದೆ, ಈ ಹುಡುಗರು ಯಾರು, ಯಾವ ಗ್ಯಾಂಗ್ನವರು, ಆ ಗ್ಯಾಂಗನ್ನು ಯಾರು ಎಲ್ಲಿಂದ ನಿರ್ದೇಶಿಸ್ತಾರೆ ನಿರ್ದೇಶಿಸ್ತಾರೆ ಅನ್ನೋಂಥ ಯಾಕೆ ಯಾಕೆ ಆ ರೀತಿಯ ಪ್ರಕರಣಗಳನ್ನು ಯಾಕೆ ದಾಖಲಿಸ್ತಾ ಇಲ್ಲ?
ಹ್ಞೂ
ಭರತ್ ಕುಮ್ಡೇಲು ಅಂತ ಹೇಳಿದರು, ರೌಡಿ ಶೀಟರ್ ಆದರು. ಭರತ್ ಕುಮ್ಡೇಲು ಯಾಕೆ ರೌಡಿ ಶೀಟರ್ ಆದರು? ಹಿಂದುತ್ವದ ಕಾರಣಕ್ಕಾಗಿ ರೌಡಿ ಶೀಟರ್ ಆದ್ರಾ? ಅಲ್ಲ, ಹಿಂದುತ್ವ ಕಾರಣಕ್ಕೆ ರೌಡಿ ಶೀಟರ್ ಆಗಿದ್ದಲ್ಲ ಅವರು.
ಹ್ಞೂ
ಹಫ್ತಾ, ಕೊಲೆ ಬೆದರಿಕೆ ಈ ಕಾರಣಕ್ಕಾಗಿ ರೌಡಿ ಶೀಟರ್ ಆದರು ಅವರು.
ಹ್ಞೂ
ಆ ಹಿನ್ನೆಲೆಯನ್ನು ಪೊಲೀಸರು ಯಾಕೆ ಕೆದಕ್ ಕೆದಕ್ತಾ ಇಲ್ಲ, ಅದಕ್ಕೆ ಯಾಕೆ ಮೂಲಕ್ಕೆ ಹೋಗ್ತಾ ಇಲ್ಲ,
ಯಾಕೆ ಯಾಕೆ ನೀವು ನೀವು ಅಲ್ಲಿನ ಮೂಲದ ಮಂಗಳೂರಿನ ಮೂಲದವ್ರು ನೀವು ಹೇಳಿ.
ಯಾಕೆ ಹೋಗ್ತಾ ಯಾಕೆ ಹೋಗ್ತಾ ಇಲ್ಲ ಅಂತಂದರೆ, ಅಲ್ಲಿನ ಪೊಲೀಸ್ ಇಲಾಖೆ ಕೂಡ ಹಿಂದೆ ಗಣೇಶ್ ಕಾರ್ಣಿಕ್ ಅನ್ನೋರು ಹೇಳಿದರು, M L C Ganesh Karnik ಹೇಳಿದರು, ಕರಾವಳಿಯ ನೈಂಟಿ ಪರ್ಸೆಂಟ್ ಪೊಲೀಸರೆಲ್ಲ RSS ಮೂಲದವರು ಅಂತೇಳಿ.
ಹ್ಞೂ M L C. ಹ್ಞೂ ಹ್ಞೂ
ಕರಾವಳಿಯ ninety percent police R S S ಮೂಲದವರು ನಾವು ಹೇಳಿದ್ದಲ್ಲ, Ganesh Karnik B J P M L C ಅವರು ಹೇಳಿದ್ದು.
ಹ್ಞೂ
ಇದು ಇದನ್ನೆಲ್ಲ ಇದನ್ನೆಲ್ಲ congress ನೋಡ್ಕೊಳ್ಬೇಕಲ್ಲ, ಇದನ್ನೆಲ್ಲ ಸರ್ಕಾರ ಮಾಡೋರು ನೋಡ್ಕೋಬೇಕಲ್ವಾ?
ಡೆಫಿನೆಟ್ಲಿ. ಹ್ಞೂ
ಇವತ್ತು ಒಬ್ಬ ಯಾರೋ ಒಬ್ಬ ಇನ್ಸ್ಪೆಕ್ಟ್ರನ್ನು ಸಸ್ಪೆಂಡ್ ಮಾಡಿದ ತಕ್ಷಣ, ಅಶ್ರಫ್ ಮಾಬ್ ಲಿಂಚಿಂಗ್ಗೆ ಸಸ್ಪೆಂಡ್ ಮಾಡಿದ ತಕ್ಷಣ ಇಡೀ ಕರಾವಳಿಯ ಪೊಲೀಸ್ ಇಲಾಖೆ ಬದಲಾಗಲ್ಲ.
ಹ್ಞೂ ಹೌದು.
ಕರಾವಳಿಯ ಪೊಲೀಸ್ ಇಲಾಖೆ ಅದೇ ರೀತಿ ಇರ್ತದೆ. ಒಬ್ಬ ಕಮಿಷನರ್ ಬದಲಾವಣೆ ಮಾಡಿದ ತಕ್ಷಣವೇ ಸುಧಾರಿಸ್ತದೆ ಅಂತಲ್ಲ, ಇಡೀ ವ್ಯವಸ್ಥೆಯನ್ನು ಅಮೂಲಾಗ್ರವಾಗಿ ಬದಲಾವಣೆ ಮಾಡಬೇಕು. ಅದಕ್ಕೆ ನಾನು ಹೇಳಿದೆ, ಒಂದು ಕಡೆಯಲ್ಲಿ ಜನರನ್ನು ಬದಲಾವಣೆ ಮಾಡುವಂಥದ್ದು ರೀತಿಯಲ್ಲಿ ಕೆಲಸಗಳನ್ನು ಸರ್ಕಾರ ಮಾಡಬೇಕು. ಜನರನ್ನು ಜನರ ಮನಸ್ಥಿತಿಗೂ ಕೂಡ ಸಂವಿಧಾನಕ್ಕೆ ಬದ್ಧವಾಗಿರಬೇಕು ಅನ್ನೋಂಥ ನೋಡ್ಕೊಳ್ಳೋದು ಕೂಡ ಸರ್ಕಾರ ಜವಾಬ್ದಾರಿನೇ.
ಕಾನೂನು ಸುವ್ಯವಸ್ಥೆ ಅಂತಂದರೆ ಲಾಠಿ ಮತ್ತು ಗನ್ನಿನಿಂದ ಯಾವತ್ತೂ ಸಾಧ್ಯ ಇಲ್ಲ ಅಲ್ವಾ?
ಖಂಡಿತ. ಹ್ಞೂ ಹೌದು.
ಜನರನ್ನು ನೀವು ಸಂವಿಧಾನದ ಪರಿಧಿಯೊಳಗೆ ತರಬೇಕು, ಅದಕ್ಕೆ ಸರ್ಕಾರ ಕೆಲಸ ಮಾಡಬೇಕು ಒಂದು ಕಡೆ. ಇನ್ನೊಂದು ಕಡೆ ಕಾನೂನು ಸುವ್ಯವಸ್ಥೆಯಲ್ಲೂ ಕೂಡ ಅಷ್ಟೇ ಕಟ್ಟುನಿಟ್ಟು ಬಿಗಿಯನ್ನು ತರಬೇಕಾಗತ್ತೆ. ಈಗ ಮೊನ್ನೆ ಇದು ಬಚ್ಪೆ ಚಲೋಗೆ
ಸುಮ್ಮನೆ ಫಾರ್ ಆರ್ಗ್ಯುಮೆಂಟ್ಸ್ ಹೇಳ್ತೀನಿ ನೋಡಿ. ಈಗ ನಾಳೆ ಆ ಮಂಗಳೂರು ವ್ಯಾಪ್ತಿ, ಇಡೀ ಜಿಲ್ಲೆ ವ್ಯಾಪ್ತಿಯ ಎಲ್ಲ ಎಸ್ ಐ ಲೆವೆಲ್ನಿಂದ ಮೇಲ್ಗಣ್ಣ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡೋದಪ್ಪ. ಯಾಕೆಂದರೆ ನಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅಲ್ಲಿನ ಚಿತ್ರಣ ಏನು ಅಂತ.
ಹೌದು ಹೌದು
ಅಲ್ಲಿ ಕೋಮು ಸೌಹಾರ್ದತೆ ಅನ್ನೋದು ಇಲ್ಲ ಅನ್ನೋದು ಗೊತ್ತಾಗ್ತಿದೆ. ಅದರ್ಥ ಇದು ಪೊಲೀಸರ ವೈಫಲ್ಯ ಕೂಡ. ಸೊ ನೀವು ಫೇಲ್ ಆಗಿದ್ದೀರಿ, ಅದರಿಂದಾಗಿ ನಿಮ್ಮನ್ನು ಬೇರೆ ಕಡೆ ವರ್ಗ ಮಾಡ್ತಿದ್ದೀವಿ ಅಂತ ಎಲ್ಲರನ್ನೂ, ಎಲ್ಲ ಉನ್ನತ ಪಿ ಎಸ್ ಐ ಹಂತದಿಂದ ಮೇಲ್ಗಡೆ ಎಲ್ಲ ಅಧಿಕಾರಿಗಳನ್ನು ಚೇಂಜ್ ಮಾಡಿದರೆ, ಮಾಡಲ್ಲ ಸರ್ಕಾರ, ಅಷ್ಟೊಂದೇನು ವಿಶ್ವಾಸ ಇಟ್ಕೊಳ್ಳೋಂಗಿಲ್ಲ. ಬಟ್ ನಾನು ಸುಮ್ಮನೆ ಆರ್ಗ್ಯುಮೆಂಟ್ಸ್ ಅಂತ ಹೇಳ್ತಿದ್ದೀನಿ. ಮಾಡಿದ್ರೆ ಆಗ ಪರಿಸ್ಥಿತಿ ಬದಲಾಗ್ಬೋದು ಅನ್ಸುತ್ತೆ. ಮತ್ತು ಮತ್ತೆ ತರುವಂಥವ್ರನ್ನ, ಯಾರು ಖಡಕ್ ಇರುವಂಥವ್ರನ್ನ, ಕರೆಕ್ಟ್ ಇರುವಂಥವ್ರನ್ನ, ಅದೇ ಈ ದೇಶದ ಸಂವಿಧಾನ ಪ್ರಕಾರವಾಗಿ ಕೆಲಸ ಮಾಡುವಂಥವ್ರನ್ನ ತರಬೇಕು.
ಹೌದು
ಓ ಅಯ್ಯೋ, ಊದೋದು ಕೊಟ್ಟು ಬಾರ್ಸೋದು ತೊಗೊಂಡಂಗೆ ತರಬಾರ್ದು.
ಹೌದು.
ಸೊ ಆ ಥರದ್ದು ಮಾಡಿದರೆ ಆ ಪರಿಸ್ಥಿತಿ ಬದಲಾಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಅಲ್ಲ, ಎರಡು ಎರಡು ಒಟ್ಟೊಟ್ಟಿಗೆ ಆಗಬೇಕು ಅಂತ ಹೇಳೋದು ನಾನು. ಒಂದನ್ನು ಒಂದನ್ನು ಮಾತ್ರ ಅಲ್ಲ, ನಾವು ಒಂದು ಮೂರು ಒಟ್ಟೊಟ್ಟಿಗೆ ಆಗಬೇಕು, ಎರಡಲ್ಲ.
ಹಾಂ, ಒಟ್ಟೊಟ್ಟಿಗೆ ಆಗ್ಬೇಕು. ಎಸ್, ಎಕ್ಸಾಕ್ಟ್ಲಿ. ಹ್ಞೂ,
ಒಂದು congress ಬದಲಾಗಬೇಕು ಫಸ್ಟು, congress ನ ಮಂಗಳೂರಿನ ರಾಜಕಾರಣಿಗಳು ಬದಲಾಗಬೇಕು ಫಸ್ಟು.
ಅದೇ. ಹ್ಞೂ
ಎರಡನೇದು ಪೊಲೀಸ್ ಇಲಾಖೆಯನ್ನು ಅಮೂಲಾಗ್ರ ಬದಲಾವಣೆ ಮಾಡಬೇಕು. ಮೂರನೇದು ಜನರ ತಲೆ ಏನಿದೆ, ಜನರ ಮೆದುಳೇನಿದೆ ಅದನ್ನು ಶುಚಿಗೊಳಿಸುವಂಥ ಕೆಲಸವನ್ನು ಮಾಡಬೇಕು. ಇದು ಎರಡು, ಇದು ಮೂರು ಕೂಡ ಕೆಲಸಗಳು ಒಟ್ಟೊಟ್ಟಿಗೆ ಆದರೆ ಖಂಡಿತ ಅಲ್ಲಿ ಕೋಮು ಸೌಹಾರ್ದತೆ ಬೆಳೆಸುತ್ತೆ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ಪೊಲೀಸ್ ಬದಲಾದರೂ ಕೂಡ, ಪೊಲೀಸರನ್ನು ಬದಲಾವಣೆ ಮಾಡಿದರೂ ಕೂಡ ಅಲ್ಲಿನ ರಾಜಕಾರಣಿಗಳು ನಾಳೆ ಅಧಿಕಾರ ತೆಗೆದುಕೊಂಡ ತಕ್ಷಣವೇ, ಅಥವಾ ಒಬ್ಬ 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 ಎಮ್ ಎಲ್ ಎ ಮಿನಿಸ್ಟರ್ ಆದ ತಕ್ಷಣವೇ ಆತ ಹೋಗುದು ನೇರ ಉಡುಪಿ ಮಠಕ್ಕೆ, ಆತ ಹೋಗುದು ನೇರ ಧರ್ಮ ಸ ಧರ್ಮಾಧಿಕಾರಿಯ ಆಶೀರ್ವಾದ ಬೇಡಲಿಕ್ಕೆ, ಆತ ಹೋಗುದು ಮತ್ತೆ ಅದೇ ರೌಡಿಗಳು ಕಟ್ಕೊಂಡಂಥ ಸಂಘಟನೆಯ ಉದ್ಘಾಟನೆಗೇನೆ.
ಹ್ಞೂ ಒತ್ತಡ ಶುರು ಮಾಡ್ತಾರೆ. ಹ್ಞೂ ಹ್ಞೂ
ಯಾವುದು ಕರಾವಳಿಯ ರಾಜಕಾರಣಿಗಳು ಅವರು ನಾನು ಸರ್ವಧರ್ಮ ನಾಯಕ ಅನ್ನುವಂಥದ್ದನ್ನು ತೋರಿಸ್ಲಿಕ್ಕೇ ಅಪಹಾಪಿ ಅವರಿಗೆ, ಯಾರಿಗೆ? ಅಲ್ಲಿನ ರಾಜಕಾರಣಿಗಳಿಗೆ.
ಹ್ಞೂ
ನಾನು ಸಂವಿಧಾನದ ರಕ್ಷಕ, ನಾನು ಸಂವಿಧಾನವನ್ನು ಪಾಲನೆ ಮಾಡಲಿಕ್ಕೆ ಇವತ್ತು ಅಧಿಕಾರವನ್ನು ಸ್ವೀಕರಿಸಿದ್ದೀನಿ ಅನ್ನುವಂಥದ್ದನ್ನು ತೋರಿಸುವಂಥ ಅಪಹಾಪಿ ಯಾವ ಪೊಲಿಟಿಷಿಯನ್ ಕರಾವಳಿಯ congress ಪೊಲಿಟಿಷಿಯನ್ಗೆ ಇಲ್ಲ. ಕರಾವಳಿಯ congress ಪೊಲಿಟಿಷಿಯನ್ಗಳು ಮತ್ತೆ ಪೇಜಾವರ ಸ್ವಾಮೀಜಿಯ ಕಾಲಿಗೆ ಬೀಳುದು, ಮತ್ತೆ ವೀರೇಂದ್ರ ಹೆಗ್ಗಡೆಯ ಕಾಲಿಗೆ ಬೀಳುದು, ಮತ್ತೆ ಮೋಹನ್ ಆಳ್ವನಂತಹ ಶಿಕ್ಷಣ ಮಾಫಿಯಾದ ಕಾಲಿಗೆ ಬೀಳುದು, ಇವರೆಲ್ಲರೂ ಸೇರ್ಕೊಂಡು ಮತ್ತೆ ಹಿಂದೂ ಸಮಾಜೋತ್ಸವ ಮಾಡೋದು, ಇವರೆಲ್ಲರೂ ಮತ್ತೆ ಸೇರ್ಕೊಂಡು ಹಿಂದೂ ಸಮಾಜೋತ್ಸವ ಮಾಡೋದು, ಮತ್ತೆ ಅದೇ ಉಗ್ರ ಭಾಷಣ, ಮತ್ತೆ ಅದೇ ಮಸೀದಿಯ ಕಲ್ಲು ಬಿಸಾಡ್ಕೊಂಡು ವಾಪಸ್ ಹೋಗೋದು.
ನಿಮ್ಮ ಪ್ರಕಾರ ಅಂದರೆ ಇಲ್ಲಿನ ಈ ಥರದ
ಇದು ಇದಕ್ಕೆ ಇದಕ್ಕೆ ಪೊಲೀಸ್ ಇಲಾಖೆ ಕಾರಣನಾ? ಈ ಈ ಇಷ್ಟ ನಾನು ಹೇಳಿದಲ್ಲ, ಇದಕ್ಕೆ ಪೊಲೀಸ್ ಇಲಾಖೆ ಕಾರಣನಾ?
ಖಂಡಿತ ಇಲ್ಲ.
ಅಲ್ಲ, ಇದಕ್ಕೆಲ್ಲ congress ಕಾರಣ, ಇದಕ್ಕೆಲ್ಲ ಅಲ್ಲಿ ರಾಜಕಾರಣಿಗಳ ಕಾರಣ.
ಹ್ಞೂ
ಆದ್ದರಿಂದ ಮೂರು ಒಟ್ಟಿಗೆ ಆಗಬೇಕು ಕೆಲಸ.
ಹ್ಞೂ
ಜನರನ್ನು ಸಾಂಸ್ಕೃತಿಕವಾಗಿ ಬದಲಾವಣೆ ಮಾಡುವಂಥದ್ದು, ಪೊಲೀಸ್ ಇಲಾಖೆಯನ್ನು ಬದಲಾವಣೆ ಮಾಡುವಂಥದ್ದು ಮತ್ತು congress ಬದಲಾಗುವಂಥದ್ದು, ಈ ಮೂರು ಒಟ್ಟಿಗೆ ಆದರೆ ಕರಾವಳಿಯಲ್ಲಿ ಕೋಮು ಸೌಹಾರ್ದ ಬೆಳೆಯುತ್ತೆ.
ಈ ನನ್ನ ಪ್ರಕಾರ congress ಫಸ್ಟ್ ಬದಲಾದರೆ, ಏಕೆಂದರೆ ಪೊಲೀಸ್ ಇಲಾಖೆಯನ್ನು ಬದಲು ಮಾಡಬೇಕು ಅಂತಂದರು, ಅಲ್ಲಿನ ಸಾಂಸ್ಕೃತಿಕ ವಾತಾವರಣವನ್ನು ತಿಳಿಗೊಳಿಸ್ಬೇಕು ಅಂದರೆ ಫಸ್ಟ್ ಇವ್ರು ಬದಲಾಗಬೇಕು, ಆಗ ಮಿಕ್ಕಿದೆರಡು ಆಗ್ಲಿಕ್ಕೆ ಸಾಧ್ಯ ಅಂತ ಅನಿಸುತ್ತೆ.
ಹೌದು ಹೌದು ಹೌದು, ಫಸ್ಟ್ congress ಬದಲಾಗಬೇಕು.
ಹ್ಞೂ Thank you Naveen Soorinje ಅವರೇ. ಇಷ್ಟೊತ್ತು Naveen Soorinje ಅವರು ಮಾತಾಡಿದರು, ಭಾಳ ಸವಿವರವಾಗಿ ಮಾತಾಡಿದ್ದಾರೆ, ಕರಾವಳಿ ಚಿತ್ರಣವನ್ನು ಕಟ್ಕೊಟ್ಟಿದ್ದಾರೆ, ಅಲ್ಲಿನ ನಿಜವಾದ ಸಮಸ್ಯೆ ಏನು ಅಂತ ಹೇಳಿದ್ದಾರೆ, ಜೊತೆಗೆ ಯಾವ್ಯಾವ ರೀತಿಯ ಬದಲಾವಣೆಗಳಾಗಬೇಕು ಅಂತ ಹೇಳಿದ್ದಾರೆ. ಬದಲಾವಣೆಗಳಾಗಲಿ, ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರೆ. ಖಂಡಿತ ಸುಧಾರಣೆ ಆಗಬೇಕು ಅಂತಂದರೆ ಬದಲಾವಣೆ ಆಗಲೇಬೇಕು, ಅಂಥದ್ದಾಗಲಿ ಅಂತ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ Vartha Bharati ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.